ತಾಲ್ಲೂಕು ಆಡಳಿತ ಇವತ್ತು ನಮ್ಮ ಲೆಕ್ಕದಲ್ಲಿ ಸತ್ತೋಗೈತೆ. ದುರ್ದೈವ ನಮ್ಮದು, ತುಂಬ ನೋವಾಗ್ತೈತೆ. ಯಾಕೆಂದರೆ ನಮ್ಮ ತಾಲೂಕಿಗೆ ಬಂದಂಥ ನೀರಾವರಿ ಯೋಜನೆ ನಮ್ಮ ತಾಲೂಕಿನಲ್ಲೇ ಆಗಬೇಕು. ಈಗ ಅದೇ ಬೆಂಗಳೂರಿಂದ ಬಂದಂಥ ರಿಯಲ್ ಎಸ್ಟೇಟ್ ಏಜೆಂಟ್ಗಳಿಗೆ ಅವರೆಲ್ಲ ಆನ್ಲೈನಾಗಿ ಕೆಲಸ ಆಗೋಗ್ತೈತೆ ಅವ್ರಿಗೆ.
ಇಪ್ಪತ್ತೇಳು ವರ್ಷ ಆಗೈತೆ ಸ್ವಾತಂತ್ರ್ಯ ಬಂದು, ನಮಗೆ ಏಳೆಂಟು ಕಿಲೋಮೀಟ್ರ್ ರಸ್ತೆಗಳಿಲ್ಲ.
ಕೊರಟಗೆರೆಯಲ್ಲಿ ರಿಯಲ್ ಎಸ್ಟೇಟ್ ಅನ್ನೋ ಮಾಫಿಯಾ ಶುರುವಾಗಿದೆ ಅಂತ ಹೌದಾ?
ಬರೀ ವೋಟ್ ಗಿಮಿಕ್ಗೋಸ್ಕರ ರೈತನ ಬಳಸ್ಕೊಂತವ್ರೆ ಹೊರತು ಯಾವುದೇ ರೈತರ ಕಷ್ಟಗಳನ್ನು ಪರಿಹಾರ ಮಾಡೋಕ್ಕೆ ಅವ್ರು ಮುಂದಾಗ್ತಾ ಇಲ್ಲ.
ಅರ್ಜಿ ಕೊಟ್ಟು ಒಂದು ವರ್ಷ ಆಗೈತೆ. ಈ ತಾಲೂಕಿನ ಮೆಂಬರನ್ನು ಯಾವ ಮೆಂಬರ್ ಮೆಂಬರ್ ಬಂದ್ರು ಅವನು ಅವನು ಮಾಡ್ಕೊಡಲ್ಲ. ನಾವು ಯಾಕೆ ಮಾಡ್ಕೊಡೋಣ? ಮೆಂಬರಿಂದ ಹಿಡ್ಕೊಂಡು
ನಾವು ಸತ್ರ ಉಣಕ್ ಜಾಗ ಗತಿ ಇಲ್ಲ. ನಾನು ನಿಜಾಂಶ ಹೇಳ್ತೀನಿ, ತಗ್ಸು ನಂದೆಲ್ಲ ನಾ ಖಾತೆ ಜಮೀನು ಇದ್ರೆ. ಅವ್ರ ಹೆಂಡತಿ ಮಕ್ಕಳು ಸುಖವಾಗಿರ್ಬೇಕು, ನಮ್ಮಂಥವ್ರು ಹಾಳಾಗೋಗ್ಬೇಕು, ಬಡವ್ರ ಬಗ್ಗೆ ಏನೂ ಗತಿ ಇಲ್ದರು.
ಯಜಮಾನ್ರು ತೀರೋಗಿ ಒಂಬತ್ತು ವರ್ಷ ಆಗೈತಿ.
ಆ ಜಮೀನಲ್ಲಿ ದುಡ್ದು ದುಡ್ದು ಅವ್ರು ಗಂಡದಿರೇ ಸತ್ತೋಗ್ಬಿಟ್ಟಿದ್ದಾರೆ.
ನಾವು ಇಲ್ಲಿಗೆ ಐವತ್ತು ವರ್ಷ ಆಗೈತೆ ಸರ್ ಜಮೀನು ಮಾಡಿ. ನಮ್ಮ ಸತ್ರ ಎಲ್ಲೂ ಇಷ್ಟಾಗ್ಲಲ್ಲಿ ಇಷ್ಟಿಲ್ಲ ಉಣಕ್ಕೆ. ಕಂಡೋರ್ ಜಮೀನಾಗ ತಗೊಂಡೋದ್ರೆ ಉಣ್ಸಲ್ಲ.
ದೊಡ್ಡ ಸಮಸ್ಯೆ ಈ ಗ್ರಾಮದಲ್ಲಿ ಬಡವರದು ಅಂದರೆ ಬಗರುಕುಂ ಸಮಸ್ಯೆ. ಇವತ್ತು ದಪ್ಪ ಚರ್ಮದ ಅಧಿಕಾರಿಗಳನ್ನು ಚಳಿ ಬಿಡಿಸಿ ಎ ಸಿ ಆಫೀಸಲ್ಲಿ ಕೂತ್ಕೊಳ್ಳೋದನ್ನು ಬಿಟ್ಟು ಗ್ರಾಮಗಳ ಗಡಿ ಭಾಗಕ್ಕೆ ಕಳಿಸ್ಬೇಕು ಮಾನ್ಯ ಶಾಸಕರು. ಇವತ್ತು ನಾವು ಕುಡಿತಾ ಇರ್ತಕ್ಕಂಥ ನೀರು ನೀರಲ್ಲ, ಅದು ವಿಷ ನೀರನ್ನ ಕುಡಿತಾ ಇದ್ದೀವಿ ನಾವು, ಫ್ಲೋರೈಡ್ ಯುಕ್ತ ನೀರು. ಆ ಮಕ್ಕಳು ಸಂಜೆ ಐದು ಗಂಟೆಗೆ ಶಾಲೆ ಬಿಟ್ಟರೆ ಏಳು ಗಂಟೆ ಆಗ್ತದೆ ನಡ್ಕೊಂಡ್ ಬರ್ಬೇಕಾದ್ರೆ ಅವ್ರಿಗೆ ಯಾವ ಭದ್ರತೆ ಇದೆ? ಬಸ್ಸಿನ ಸಾರಿಗೆ ವ್ಯವಸ್ಥೆ ಇಲ್ಲ. ಸ್ವತಂತ್ರ ಬಂದು ಎಪ್ಪತ್ತೇಳು ವರ್ಷ ಆಗಿದೆ. ಇವತ್ತು ನಾವು ಯಾವ ಎಲ್ಲಿ ವಾಸ ಮಾಡ್ತಾ ಇದ್ದೀವಿ?
ವೀಕ್ಷಕರೇ, ಇವತ್ತು ನಾವು ಪ್ರಜಾಶಕ್ತಿ ವತಿಯಿಂದ ನಡೆಸ್ತಾ ಇರುವಂಥ ವಿಶೇಷ ವಿನೂತನ ಕಾರ್ಯಕ್ರಮ ಅಭಿಯಾನ ನಮ್ಮ ನಡೆ ನಿಮ್ಮೂರ ಕಡೆ ಅನ್ನುವಂಥ ಕಾರ್ಯಕ್ರಮದಲ್ಲಿ ಈಗಾಗಲೇ ಕೊರಟಗೆರೆ ಕ್ಷೇತ್ರದಲ್ಲಿ ಪ್ರವಾಸವನ್ನ ಕೈಗೊಂಡಿರುವಂಥದ್ದು. ಈಗ ಲಂಕೇನಹಳ್ಳಿ ಗ್ರಾಮಕ್ಕೆ ಬಂದಿರುವಂಥದ್ದು. ಕೊರಟಗೆರೆಯ ಒಂದು ತಾಲೂಕಿನ ಈ ಒಂದು ಲಂಕೇನಹಳ್ಳಿ ಗ್ರಾಮದಲ್ಲಿ ಏನೆಲ್ಲ ಜ್ವಲಂತ ಸಮಸ್ಯೆಗಳಿದೆ, ಈ ಗ್ರಾಮದಲ್ಲಿ ರೈತರ ಮುಖಂಡರುಗಳು ಏನೆಲ್ಲ ಸಮಸ್ಯೆಗಳನ್ನ ಹಂಚ್ಕೊಳ್ತಾರೆ, ಅವರ ಜ್ವಲಂತ ಸಮಸ್ಯೆಗಳೇನು, ನೀರಾವರಿ ವಿಚಾರದಲ್ಲಾಗಿರ್ಬೋದು, ಅವರ ಒಂದು ಜಮೀನಿನ ವಿಚಾರದಲ್ಲಾಗಿರ್ಬೋದು, ಊರಿನ ಮೂಲಭೂತ ಸೌಕರ್ಯದ ವಿಚಾರಗಳಲ್ಲಾಗಿರ್ಬೋದು, ಏನೆಲ್ಲ ಮಾತಾಡ್ತಾರೆ ಅಂತ ಸ್ವತಃ ತಾಲೂಕು ಅಧ್ಯಕ್ಷರಿಂದ ಶುರು ಮಾಡೋಣ. ಮೊದಲನೇದಾಗಿ ಲಂಕೇನಹಳ್ಳಿ ಗ್ರಾಮದ ಸಮಸ್ಯೆಗಳ ಬಗ್ಗೆ, ಹಾಗೆ ರೈತರಿಗೆ ಏನ್ ಸಮಸ್ಯೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಮೊದಲಿಗೆ ನಮ್ಮ ನಡೆ ನಿಮ್ಮೂರ ಕಡೆ ಅಂತೇಳಿ ನೀವೇನು ಇವತ್ತು ಪ್ರಜಾಶಕ್ತಿ ಚಾನಲ್ನವರು ನಮ್ಮ ಸಮಸ್ಯೆಗಳನ್ನು ಆಲಿಸಿ ನಮ್ಮ ಹಳ್ಳಿಗೆ ಖುದ್ದಾಗಿ ನೀವು ಬಂದು ಇವತ್ತು ನಮ್ಮ ಸಮಸ್ಯೆಗಳನ್ನೆಲ್ಲ ಸಂಕ್ಷಿಪ್ತವಾಗಿ ಇವತ್ತು ಸರ್ಕಾರದ ಮಟ್ಟಕ್ಕೆ ಮುಟ್ಟಿಸ್ಬೇಕು ಅಂತೇಳಿ ನಮ್ಮ ಹಳ್ಳಿ ಬಂದಿರೋ ಮೊದಲು ನಿಮಗೆ ನಾವು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಏನಿವತ್ತು ನಮಗೆ ನಮ್ಮ ತಾಲೂಕಿನಲ್ಲಿ ಮೂರು ಪ್ರಮುಖವಾದ ನದಿಗಳು ಹರಿತವೆ. ಒಂದು ಗರುಡಾಚಲ, ಒಂದು ಸುವರ್ಣಮುಖಿ, ಒಂದು ಜಯಮಂಗಲಿ ನದಿ. ಈ ನದಿಗಳಿಗೆ ದೊಡ್ಡ ದೊಡ್ಡ ಚೆಕ್ ಡ್ಯಾಮ್ಗಳನ್ನ ಮಾಡಿ ನಮ್ಮ ನೀರು ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಬೇಕು ಅಂತೇಳಿ ನಾವು ಮಾನ್ಯ ಶಾಸಕರಲ್ಲಿ ಇವತ್ತು ಈ ಚಾನಲ್ ಮುಖಾಂತರ ಬೇಡಿಕೆ ಇಡ್ತಾ ಇದ್ದೀವಿ. ಅವರು ಏನು ಎತ್ತಿನಹೊಳೆ ನೀರಾವರಿ ಯೋಜನೆ ನಾವು ಎರಡು ಸಾವಿರದ ಹದಿಮೂರರಿಂದ ಅವತ್ತಿನ ಇದೇ ಸರ್ಕಾರ ಏನು ಎತ್ತಿನಹೊಳೆ ಯೋಜನೆ ಬೃಹತ್ತು ಕುಡಿಯುವ ನೀರು ಯೋಜನೆ ಅಂತ ತಂದರು, ಇಲ್ಲಿವರೆಗೂ ಸಹ ಬೈರ್ಗೊಂಡ್ಲು ಬಫರ್ ಡ್ಯಾಮ್ ಹತ್ರ ಅಕ್ವಿಜೇಷನ್ ಮಾಡ್ಕೊಳಕ್ಕಾಗಲಿಲ್ಲ. ಅವರು ಟೆಕ್ನಿಕಲ್ ಪ್ರಾಬ್ಲಮ್ಮು ಅದು ಏನೇ ಇರಲಿ, ಅವ್ರೇನು ಮೆನ್ಷನ್ ಮಾಡಿದಂಥ ಜಾಗದಲ್ಲಿ ಇವತ್ತು ನಮಗೆ ನೀರಾವರಿ ಯೋಜನೆಗಳು ತರಬೇಕು. ಬೈರ್ಗೊಂಡ್ಲ ಹತ್ರನೇ ಬಫರ್ ಡ್ಯಾಮ್ ಮಾಡಬೇಕು. ಇದು ನಮ್ಮ ತಾಲ್ಲೂಕಿನ ಎಲ್ಲ ರೈತರ ಒತ್ತಾಯ. ಅಲ್ಲಿ ಮಾಡಿದ್ರೆ ಅಪ್ ಟು ಆಂಧ್ರ ಹಿಂದೂಪುರ ತನಕ ಅಂತರ್ಜಲ ಮಟ್ಟ ಹೆಚ್ಚುತ್ತೆ, ಆ ಕಡೆ ಮಡಕ್ಷಿರ ತನಕ ಅಂತರ್ಜಲ ಮಟ್ಟ ಹೆಚ್ಚುತ್ತೆ ಅಂತೇಳಿ ಅವರೇ ಈ ಯೋಜನೆ ತಂದಿದ್ದಿದ್ದು. ಅವತ್ತಿನ ಸಿದ್ದರಾಮಯ್ಯನವ್ರ ಸರ್ಕಾರನೇ ಹದಿಮೂರುವರೆ ಸಾವಿರ ಕೋಟಿ ಹಣನ ಬಿಡುಗಡೆ ಮಾಡಿದ್ರು. ಅದು ಪ್ರತಿ ವರ್ಷ ವೆಚ್ಚ ಜಾಸ್ತಿ ಆಗ್ತಾಯಿತ್ತು, ಖರ್ಚು. ಅವರು ತುರಿ ತ್ವರಿತವಾಗಿ ಐದು ವರ್ಷದಾಗ ನಾವು ಮುಗಿಸ್ತೀವಿ ಅಂತ ಹೇಳಿದ್ರು. ಆದರೆ ಇಲ್ಲಿಗೆ ಹತ್ತು ವರ್ಷ ಆದರೂ ಸಹ ನಮ್ಮ ತಾಲೂಕಿಗೆ ನೀರಾವರಿ ಬಫರ್ ಡ್ಯಾಮ್ ಯೋಜನೆಯನ್ನು ಮಾಡೋಕ್ಕಾಗಲಿಲ್ಲ. ಅಲ್ಲಿ ರೈತರನ್ನ ಮನವೊಲಿಸಿ ಆ ಕಾಂಪೋಸಿಷನ್ ಕೊಟ್ಟು ಏನು ದೊಡ್ಡಬಳ್ಳಾಪುರ ವ್ಯಾಲ್ಯೂ ಐತೆ ಅದೇ ವ್ಯಾಲ್ಯೂನೇ ಕೊರಟಗೆರೆ ರೈತರು ಕೊಟ್ಟು ಆ ಜಮೀನುಗಳನ್ನ ಅಕ್ವಿಜಿಷನ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಅದು ಅವರು ದುರ್ದೈವ ನಮ್ಮದು, ಅದು ಏನಂತ ಹೇಳೋಕ್ಕಾಗ್ತಾಯಿಲ್ಲ. ಆದರೆ ದೊಡ್ಡಬಳ್ಳಾಪುರ ತಾಲೂಕಿಗೆ ಶಿಫ್ಟ್ ಮಾಡಿದ್ದೀವಿ, ಲಕ್ಕೇನಹಳ್ಳಿ ಅನ್ನೋ ಒಂದು ಊರಿಗೆ ಲಕ್ಕೆ ಶಿಫ್ಟ್ ಮಾಡಿದ್ದೀವಿ ಅಂತ ಹೇಳಿ ಕೆಲವು ಮಾಧ್ಯಮಗಳಲ್ಲಿ ಎಲ್ಲ ನ್ಯೂಸ್ ಆಗೈತೆ. ಇದು ನಮಗೆ ತುಂಬ ನೋವಾಗ್ತೈತೆ. ಯಾಕೆಂದರೆ ನಮ್ಮ ತಾಲೂಕಿಗೆ ಬಂದಂಥ ನೀರಾವರಿ ಯೋಜನೆ ನಮ್ಮ ತಾಲೂಕಿನಲ್ಲೇ ಆಗಬೇಕು, ನಮ್ಮ ತಾಲೂಕಿನ ರೈತರಿಗೆ ಅನುಕೂಲ ಆಗಬೇಕು. ಅದು ಮುಂದೆ ತಗೊಂಡೋಗೋ ದೊಡ್ಡಬಳ್ಳಾಪುರ ತಾಲೂಕಿಗೆ ಅದು ಅವರು ಸಂಬಂಧಪಟ್ಟ ವಿಚಾರ.
ಎಸ್, ಈಗ ಒಂದು ಕಡೆ ನೀರಾವರಿ ಅನ್ನುವಂಥ ವಿಚಾರದಲ್ಲಿ ತಾಲೂಕು ಆಡಳಿತ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ ಸರ್ ಇಲ್ಲಿ ಕೊರಟಗೆರೆನಲ್ಲಿ?
ಇವತ್ತು ತಾಲೂಕು ಆಡಳಿತ ಸತ್ತೋಗೈತೆ ಅಂತಲೇ ಹೇಳ್ಬೇಕು ನಾವು. ತಾಲೂಕು ಕಚೇರಿಗೆ ಇವತ್ತು ನಮ್ಮ ರೈತರು ಸುಮಾರು ಹತ್ತು ಹದಿನೈದು ಇಪ್ಪತ್ತು ವರ್ಷಗಳಿಂದ ತಿರುಗಾಡ್ತಾರೆ ಅವರೇ. ಪಾವತಿ ಖಾತೆಗೆ, ಖಾತೆ ಪಾಣಿಗೆ, ಸುಮಾರು ಬಗರುಹುಕುಂ ವಿಚಾರವಾಗಿ ನಾವು ಸುಮಾರು ಹೋರಾಟಗಳು ಮಾಡಿದ್ದೀವಿ. ಅದಕ್ಕೆ ಯಾಕೋ ಸ್ಪಂದಿಸ್ತಾ ಇಲ್ಲ. ಅದು ಯಾರ ಪರವಾಗಿ ಅವರು ಕಂದಾಯ ಇಲಾಖೆಯವ್ರು ಕೆಲಸ ಮಾಡ್ತಾರೋ ತಾಲೂಕು ಅಧಿಕಾರಿಗಳು ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ನಾವು ಹೇಳ್ದಾಗ, ನಾವು ಹೋದಾಗ ನಮಗೆಲ್ಲ ಸಮಜಾಯಿಷಿ ಕೊಡ್ತಾರೆ, ಬಿಟ್ಟರೆ ಕೆಲಸ ಮಾಡ್ತಾ ಇಲ್ಲ. ತಾಲೂಕು ಆಡಳಿತ ಇವತ್ತು ನಮ್ಮ ಲೆಕ್ಕದಲ್ಲಿ ಸತ್ತೋಗೈತೆ.
ಈಗ ಒಂದು ರೈತರುಗಳು ಕೆಲವು ಹಳ್ಳಿಗಳಲ್ಲಿ ನಮಗೆ ಹೇಳ್ತಾ ಇದ್ರು, ಎಲ್ಲೊಂದ್ ಕಡೆ ತಾಲೂಕು ಆಫೀಸ್ಗೆ ಹೋದ್ರೆ ಲಕ್ಷಾನ್ಗಟ್ಲೆ ಲಂಚ ಕೇಳ್ತಾರೆ ರೈತರು ಬಳಿನೇನೆ, ಖಾತೆ ಮಾಡಿಸ್ಕೊಳಕ್ ಹೋದ್ರೆ ಡಿಮ್ಯಾಂಡ್ ಮಾಡ್ತಾರೆ ಅಂತ. ಇದು ನಿಜನಾ ಅಂತ ನೀವು ರೈತರ ಮುಖಂಡರಾಗಿ ಏನ್ ಹೇಳ್ತೀರಾ?
ಇದು ಸತ್ಯ ಇರ್ಬೋದೇನೋ, ಆ ರೈತರಿಗೆ ಅವ್ರು ಬೇಡಿಕೆ ಇಟ್ಟಿರ್ಬೋದೇನೋ, ನಮ್ಮ ಗಮನಕ್ಕಂತೂ ಅದು ಬಂದಿಲ್ಲ ಹಣ ಹಣಕಾಸಿನ ವಿಚಾರ. ಅದೇ ಯಾವ ರೈತರು ಹೋಗಿ ಅಲ್ಲಿ ಕೇಳಿದಾಗ ಅವ್ರಿಗೆ ಹಣದ ಬೇಡಿಕೆ ಇಟ್ಟಿರ್ಬೋದು, ಅವರು ಉತ್ತರ ಕೊಟ್ಟಿರ್ಬೋದು, ನಮ್ಮ ಗಮನಕ್ಕೆ ಅದು ಬಂದಿಲ್ಲ. ಆದರೆ ರೈತರು ಕೆಲಸ ಯಾಕೆ ಮಾಡ್ತಾ ಇಲ್ಲ ಅಂದರೆ ಏನೋ ಎಕ್ಸ್ಪೆಕ್ಟೇಷನ್ ಇರುತ್ತೆ ಅನ್ನೋದು ಒಂದು ನಂಬಿಕೆ ಇರ್ಬೋದು. ಯಾಕೆ ನಮ್ಮ ರೈತರು, ಬಡ ರೈತರು ಹೋಗಿ ವಾರಾನ್ಗಟ್ಲೆ ತಿಂಗಳಾನ್ಗಟ್ಲೆ ಅವ್ರು ಹಿಂದೆ ಹೋದಾಗ ಅವ್ರು ಕೆಲಸ ಮಾಡ್ತಾ ಇಲ್ಲ ಅಂದರೆ ಅದು ಎಕ್ಸ್ಪೆಕ್ಟೇಷನ್ ಇರ್ಬೋದು. ಈಗ ಅದೇ ಬೆಂಗಳೂರಿಂದ ಬಂದಂಥ ರಿಯಲ್ ಎಸ್ಟೇಟ್ ಏಜೆಂಟ್ಗಳಿಗೆ ಅವರೆಲ್ಲ ಆನ್ಲೈನಾಗ ಕೆಲಸ ಆಗೋಗ್ತಿತ್ತು ಅವ್ರಿಗೆ. ಪಾಪ ನಮ್ಮ ರೈತರಿಗೆ ಆಗ್ತಾ ಇಲ್ಲ ಕೆಲಸ, ಏನು ಮಾಡೋದು? ಇದು ದುರ್ದೈವ,
ಇದು ನೀವು ನೀವೇ ಹೇಳಿದ್ರಿ ಕೊರಟಗೆರೆಯಲ್ಲಿ ರಿಯಲ್ ಎಸ್ಟೇಟ್ ಅನ್ನೋ ಮಾಫಿಯಾ ಶುರುವಾಗಿದೆ ಅಂತ, ಹೌದಾ ಅಂತ?
ಇದು ಸತ್ಯ. ಇದು ಇದು ನಮ್ಮ ಕಣ್ಣೆದುರು ನಡೆದಿರೋಂಥ ಸತ್ಯ. ಉದಾಹರಣೆಗೆ ಇದೆ ಅಕ್ಕಾಜಳ್ಳಿ ಸರ್ವೆ ನಂಬರ್ ಮೂವತ್ತ್ಮೂರರಾಗೆ ನಲವತ್ತು ವರ್ಷದಂತ ನಲವತ್ತು ವರ್ಷದಿಂದ ಅಲ್ಲಿ ಕಲ್ ಕಿತ್ತು ಗಿಡ ಕಿತ್ತು ಸಾಗುವಳಿ ಮಾಡ್ಕೊಂಡು ಬಂದಂಥ ರೈತರಿಗೆ ಸಾಗುವಳಿ ಕೊಡ್ದಲ್ಲೇ ಅವ್ರನ್ನ ಆಚೆಗೆ ದಬ್ಬಿ ಯಾರೋ ಬೆಂಗಳೂರಿಂದ ಬಂದಂಥ ಪ್ರಭಾವಿಗಳಿಗೆ ದಿಢೀರಂತ ರಾತ್ರೋರಾತ್ರಿ ಅವ್ರಿಗೆ ಸಾಗುವಳಿ ಕೊಟ್ಟು ಮೂಲ ರೈತರನ್ನ ಆಚೆಗೆ ದಬ್ಬಿ ಅವ್ರ ಮೇಲೆಲ್ಲ ಕೇಸ್ ಆಗಿ ಕಂಪ್ಲೇಂಟ್ ಆಗಿ ಅವ್ರನ್ನ ಒಳಗಡೆ ಹಾಕಿ ಜೈಲಿಗೆ ಹಾಕಿ ಇವೆಲ್ಲ ನಡೀತೈತೆ ನಮ್ಮ ತಾಲೂಕಿನಾಗೆ. ಹಣಕಾಸಿನ ಮೇಲೆ ನಡೀತೈತೆ ಅನ್ನೋದು ಸತ್ಯ ಇದು.
ಎಸ್ ಸರ್, ತಾಲೂಕು ಅಧ್ಯಕ್ಷರ ಮಾತನ್ನ ನೀವು ಕೇಳಿಸ್ಕೊಂಡ್ರಿ. ಎಲ್ಲ ಒಂದ್ ಕಡೆ ಇಲ್ಲಿ ತಾಲೂಕು ಆಡಳಿತ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ, ಹಾಗೆ ಲಂಚ ದೋಕುಳಿ ಯಾವ ರೀತಿಯಾಗಿ ನಡೀತಾ ಇದೆ, ರಿಯಲ್ ಎಸ್ಟೇಟ್ ಮಾಫಿಯಾ ಯಾವ ರೀತಿಯಾಗಿ ನಡೀತಾ ಇದೆ, ನೀರಾವರಿ ಸಮಸ್ಯೆ ಏನು ಅಂತ ಹೇಳಿದ್ರಿ. ಇನ್ನೊಬ್ರು ರೈತ ಮುಖಂಡರಿದ್ದಾರೆ, ಮಾತಾಡಿಸ್ತೀನಿ. ಸರ್, ಏನಿದೆ ಸರ್ ಲಂಕೆ?
ಆ ಕಾಂಪೋಸಿಷನ್ ಕೊಟ್ಟು ಏನು ದೊಡ್ಡಬಳ್ಳಾಪುರ ವ್ಯಾಲ್ಯೂ ಐತೆ ಅದೇ ವ್ಯಾಲ್ಯೂನೇ ಕೊರಟಗೆರೆ ರೈತರು ಕೊಟ್ಟು ಆ ಜಮೀನುಗಳನ್ನ ಅಕ್ವಿಸಿಷನ್ ಮಾಡ್ಕೊಳಕ್ ಆಗ್ತಾ ಇಲ್ಲ. ಅದು ದುರ್ದೈವ ನಮ್ಮದು, ಏನಂತ ಹೇಳಕ್ಕಾಗ್ತಾ ಇಲ್ಲ. ಆದರೆ ದೊಡ್ಡಬಳ್ಳಾಪುರ ತಾಲೂಕಿಗೆ ಶಿಫ್ಟ್ ಮಾಡಿದೀವಿ, ಲಕ್ಕೇನಹಳ್ಳಿ ಅನ್ನೋ ಒಂದು ಊರಿಗೆ ಲಕ್ಕೆ ಶಿಫ್ಟ್ ಮಾಡಿದೀವಿ ಅಂತ ಹೇಳಿ ಕೆಲವು ಮಾಧ್ಯಮಗಳಲ್ಲಿ ಎಲ್ಲ ನ್ಯೂಸ್ ಆಗಿದೆ. ಇದು ನಮಗೆ ತುಂಬಾ ನೋವಾಗ್ತಾ ಇದೆ. ಯಾಕೆಂದ್ರೆ ನಮ್ಮ ತಾಲೂಕಿಗೆ ಬಂದಂತ ನೀರಾವರಿ ಯೋಜನೆ ನಮ್ಮ ತಾಲೂಕಿನಲ್ಲೇ ಆಗ್ಬೇಕು, ನಮ್ಮ ತಾಲೂಕಿನ ರೈತರಿಗೆ ಅನುಕೂಲ ಆಗ್ಬೇಕು. ಅದು ಮುಂದೆ ತಗೊಂಡೋಗೋ ದೊಡ್ಡಬಳ್ಳಾಪುರ ತಾಲೂಕಿಗೆ ಅದು ಅವರು ಸಂಬಂಧಪಟ್ಟಿರ್ತಾರೆ.
ಸುಮ್ಮನೆ ಹಿಂಗೆ ರೌಂಡ್ ಹೊಡಿತಾ ಇದ್ದೀನಿ, ಕುತ್ಕೊಳ್ಳಿ ಹೇಳ್ತೀನಿ.
ಈಗ ಒಂದ್ ಕಡೆ ನೀರಾವರಿ ತಾಲೂಕು ಆಡಳಿತ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ?
ಸುಮ್ಮನೆ ಇವ್ರಿಗೂ ಒಂದು ಇದು
ಇವತ್ತು ತಾಲೂಕು ಆಡಳಿತ ಸತ್ತೋಗೈತೆ ಅಂತಲೇ ಹೇಳ್ಬೇಕು ನಾವು. ತಾಲೂಕ್ ಕಚೇರಿಗೆ ಇವತ್ತು ನಮ್ಮ ರೈತರು ಸುಮಾರು ಹತ್ತು ಹದಿನೈದು ಇಪ್ಪತ್ತು ವರ್ಷಗಳಿಂದ ತಿರುಗಾಡ್ತಾರೆ ಅವ್ರೆ. ಪಾವತಿ ಖಾತೆಗೆ, ಖಾತೆ ಪಾಣಿಗೆ, ಸುಮಾರು ಬಗರುಕುಂ ವಿಚಾರವಾಗಿ ನಾವು ಸುಮಾರು ಹೋರಾಟಗಳು ಮಾಡಿದ್ದೀವಿ.
ನಾನು ಮೂರ್ತಿ ಸರ್ದು.
ಅದಕ್ಕೆ ಯಾಕೆ ಸ್ಪಂದಿಸ್ತಾ ಇಲ್ಲ, ಅದು ಯಾರ ಪರವಾಗಿ ಅವರು ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೋ ತಾಲೂಕು ಅಧಿಕಾರಿಗಳು ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ.
ಏ ಇಲ್ಲ ಇಲ್ಲ ಇಲ್ಲ
ನಾವು ಹೇಳ್ದಾಗ, ನಾವು ಹೋದಾಗ ನಮಗೆಲ್ಲ
ಸರ್, ನಾನು ವರ್ಕ್ ಮಾಡ್ತೀನಿ, ಕೂತ್ಕೊಳ್ಳಿ.
ಮೂರ್ತಿ,
ಸಮಜಾಯಿಷಿ ಕೊಡ್ತಾರೆ, ಬಿಟ್ರೆ ಕೆಲಸ ಮಾಡ್ತಾ ಇಲ್ಲ. ತಾಲೂಕು ಆಡಳಿತ ನಮ್ಮ ಲೆಕ್ಕದಲ್ಲಿ ಸತ್ತೋಗೈತೆ.
ನಮಗೆಲ್ಲ ಶೇರು.
ಈಗ ಒಂದು ರೈತರುಗಳು ಕೆಲವು ಹಳ್ಳಿಗಳಲ್ಲಿ ನಮ್ಗೆ ಹೇಳ್ತಾ ಇದ್ರು, ಎಲ್ಲೊಂದ್ ಕಡೆ ತಾಲೂಕು ಆಫೀಸ್ ಹೋದ್ರೆ ಲಂಚ
ಸರ್ ಕರೀತಿದ್ದಾರೆ.
ನೀವು ಲೋಗೋ ಹಿಡಿದು ನೀವು ಒಂದು ರೌಂಡ್ ಹಾಕಿ ನಮ್ಗೆ
ಡಿಮ್ಯಾಂಡ್ ಹೇಳ್ತಾರೆ, ಖಾತೆ ಮಾಡಿಸ್ಕೊಳಕ್ ಹೋದ್ರೆ ಡಿಮ್ಯಾಂಡ್ ಮಾಡ್ತಾರೆ ಅಂತ, ಇದು ನಿಜಾನ ಅಂತ ನೀವು ರೈತ ಮುಖಂಡರಾಗಿ ಏನ್ ಹೇಳ್ತೀರಾ?
ನಾವು ಜನವರಿ ಫಸ್ಟ್ವರೆಗೂ ಹಾಕಲ್ಲ, ನೀವು ತಗೊಳ್ಳಿ.
ಸತ್ಯ ಇರ್ಬೋದೇನೋ, ಆ ರೈತರಿಗೆ ಅವ್ರ ಬೇಡಿಕೆ ಇಟ್ಟಿರ್ಬೋದೇನೋ, ನಮ್ಮ ಗಮನಕ್ಕಂತೂ ಅದು ಬಂದಿಲ್ಲ ಹಣ ಹಣಕಾಸಿನ ವಿಚಾರ.
ಅಲ್ಲ, ನಾವು ಸ್ಟೋರಿ ತಗೊಳ್ಳಲ್ಲ, ನೀವು ಹೋಗಿ. ನಿಮ್ಗೆ ಇದೇ ಮುಖ್ಯ ಇರೋದು, ಹೋಗಿ.
ಏನು
ಅದೇ ಯಾರ ರೈತರು ಹೋಗಿ ಅಲ್ಲಿ ಕೇಳಿದಾಗ ಅವ್ರಿಗೆ ಹಣದ ಬೇಡಿಕೆ ಇರ್ಬೋದು,
ಅಲ್ಲ, ನೀವು ಇರ್ಬೇಕು.
ಇಂಪಾರ್ಟೆಂಟು ನೀವೇ.
ಉತ್ತರ ಕೊಟ್ಟಿರ್ಬೋದು, ನಮಗೆ ಗಮನಕ್ಕೆ ಅದು ಬಂದಿಲ್ಲ. ಆದ್ರೆ ರೈತರು ಕೆಲಸ ಯಾಕೆ ಮಾಡ್ತಾ ಇಲ್ಲ ಅನ್ನೋದು ಏನೋ ಎಕ್ಸ್ಪೆಕ್ಟೇಷನ್ ಇರುತ್ತೆ ಅನ್ನೋದು ಒಂದು ನಂಬಿಕೆ ಇರ್ಬೋದು.
ಕಾರ್ಯಕ್ರಮ ಆದಮೇಲೆ ನೀವು ತಗೊಳ್ಳಿ. ಹಾಂ, ಈ ಕಾರ್ಯಕ್ರಮ ಆದಮೇಲೆ ಕೊನೆಗೆ ತಗೊಳ್ತಾರೆ.
ಯಾಕೆ ನಮ್ಮ ರೈತರು ಆನ್ಲೈನ್ ಕೆಲಸ ಆಗೋಗ್ತಿದ್ದ ಅವ್ರಿಗೆ, ಪಾಪ ನಮ್ಮ ರೈತರಿಗೆ ಆಗ್ತಾ ಇಲ್ಲ ಕೆಲಸ.
ಹಾಂ ತೊಗೊಳ್ಳಿ. ಹ್ಞೂ ಅದು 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 ಹೈಲೈಟ್ ಮಾಡ್ತಾರೆ.
ಏನ್ ಮಾಡೋದು, ಇದು ದುರ್ದೈವ.
ಬೆಂಗಳೂರು ಆನ್ಲೈನ್ ರಿಯಲ್ ಎಸ್ಟೇಟ್ ಏಜೆಂಟ್ಗಳಿಗೆ ಆನ್ಲೈನ್ ಕೆಲಸ ಆಗುತ್ತೆ,
ರಾಜಕೀಯ ಸಮಸ್ಯೆ ಬಗ್ಗೆ ಹೇಳ್ತಾರೆ.
ನಾವು ಭಾವಿಸೇ ಅವ್ರು ಯಾರು ಸತ್ಯ ಇದು, ಇದು ನಮ್ಮ ಕಣ್ಣೆದುರು ನಡೆದಿರೋದು.
ರೈತರಿಗೆ ಮಾತ್ರ ಆಗಲ್ಲ. ಇದು ಇದು ಇದೇ ಹೈಲೈಟ್.
ಜನಗಳು ಮನೆಯಿಂದ ಆಚೆ ಬರಬೇಕು ಅಂತವ್ರೆ ಅಣ್ಣಂದಿರೇ.
ಉದಾಹರಣೆಗೆ ಇದೆ ಅಕ್ಕಾಜಳ್ಳಿ ಸರ್ವೆ ನಂಬರ್ ನಲವತ್ಮೂರಾಗೆ ನಲವತ್ತು ವರ್ಷ ನಲವತ್ತು ವರ್ಷದಿಂದ ಅಲ್ಲಿ ಕಲ್ ಕಿತ್ತು ಗಿಡ ಕಿತ್ತು ಸಾಗುವಳಿ ಮಾಡ್ಕೊಂಡು ಬಂದಂತ ರೈತರಿಗೆ ಸಾಗುವಳಿ ಕೊಡ್ದಲ್ಲ ಅವ್ರನ್ನ ಆಚೆಗೆ ದಬ್ಬಿ ಯಾರೋ.
ಶಿರ್ಗೊಳ್ಳಿಗೂ ಆಗಿದೆ.
ಎಸ್, ಈಗಾಗಲೇ ಮೊದಲನೇದಾಗಿ ನಮಗೆ ತಾಲೂಕು ಅಧ್ಯಕ್ಷರು ಹಲವಾರು ವಿಚಾರಗಳಲ್ಲಿ ರೈತರಿಗೆ ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ ಕೊರಟಗೆರೆ ತಾಲೂಕಿನಲ್ಲಿ, ಲಂಕೆನಹಳ್ಳಿಲಿ ನೀರಾವರಿ ಸಮಸ್ಯೆಗಳು ಯಾವ ರೀತಿಯಾಗಿ ಸೃಷ್ಟಿ ಆಗ್ತಾ ಇದೆ ಈ ಭಾಗದಲ್ಲಿ, ಗಡಿ ಭಾಗದಲ್ಲಿ ಅನ್ನುವಂಥದ್ದನ್ನ ಹಂಚ್ಕೊಂಡ್ರು. ಇನ್ನೊಬ್ರು ರೈತ ಮುಖಂಡಿದ್ದಾರೆ. ಲಂಕೆನಹಳ್ಳಿ ಗ್ರಾಮದಲ್ಲಿ ಯಾವೆಲ್ಲ ಸಮಸ್ಯೆಗಳು ಸೃಷ್ಟಿ ಆಗ್ತಿದೆ?
ಲಂಕೆನಹಳ್ಳಿ ಗ್ರಾಮದಲ್ಲಿ ಏನಾಗಿದೆ ಅಂದರೆ, ಕೊರಟಗೆರೆ ತಾಲ್ಲೂಕು ದೊಡ್ಡಸಾಗೆರೆ ಪಂಚಾಯಿತಿ ವ್ಯಾಪ್ತಿಯ ಲಂಕೆನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನಲವತ್ತೊಂದರಲ್ಲಿ ಸುಮಾರು ಐವತ್ತರಿಂದ ಅರವತ್ತು ವರ್ಷದಿಂದ ಕಲ್ಲು ಮಣ್ಣು ಆಮೇಲೆ ಗಿಡ ಕಿತ್ತು ಜೀವನ ಮಾಡಿರೋಂಥ ರೈತರಿಗೆ ಸಾಗುವಳಿ ಕೊಟ್ಟು, ಅಂದರೆ ಸಾಗುವಳಿ ಮಂಜೂರಾಗಿ ಎರಡು ಸಾವಿರನೇ ಇಸ್ವಿಯಲ್ಲಿ ಮಾಜಿ ಶಾಸಕರಾದಂಥ ಚೆನ್ನಿಗಪ್ಪ ಅವರು ಎಮ್ ಎಲ್ ಎ ಆಗಿದ್ದಾಗ ಸಾಗುವಳಿ ಮಂಜೂರು ಮಾಡಿದ್ರು. ಸಭಾ ನಡವಳಿಯಲ್ಲಿ ಮಂಜೂರಾಯಿತು. ಎರಡು ಸಾವಿರನೇ ಇಸ್ವಿ ಅಂದರೆ ಇಪ್ಪತ್ನಾಲ್ಕು ವರ್ಷದ ಹಿಂದೆ ಮಂಜೂರಾದಂಥ ಸಾಗುವಳಿನ ಕೊಡದೆ ಮತ್ತೆ ಪೆಂಡಿಂಗ್ ಇಟ್ಟರು. ಎರಡು ಸಾವಿರದ ಹದಿನೇಳರಲ್ಲಿ ಶಾಸಕರಾದಂಥ ಸುಧಾಕರ್ ಲಾಲ್ ಅವರು ಬಂದಾಗ ಸಾಗುವಳಿ ರೈತರಿಗೆ ಕೊಡಲೇಬೇಕು ಅಂತೇಳಿ ಹಳ್ಳಿ ಹಳ್ಳಿಗೂ ತಿರುಗಿ ಪ್ರತಿ ತಾಲ್ಲೂಕು ಓಡಾಡಿ ಅವರು ಒಂದೊಂದು ರೈತರನ್ನು ಮನೆ ಬಾಗಿಲಿಗೆ ಬಂದು ಅವರು ಸಾಗುವಳಿ ಮಂಜೂರು ಮಾಡಿದ್ರು. ಆದರೆ ಆ ಸಾಗುವಳಿ ಮಂಜೂರಾದಂಥ ಸಾಗುವಳಿನ ರೈತರಿಗೆ ತಲುಪಲಿಲ್ಲ. ಮತ್ತೆ ಟೈಮ್ ತಗೊಂಡು ಒಂದು ವರ್ಷ ಆದಮೇಲೆ ಸಾಗುವಳಿ ಕೊಟ್ಟರು. ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಸಾಗುವಳಿ ಕೊಟ್ಟರು. ಇದುವರೆಗೂ ಅದು ಖಾತೆ ಮಾಡೋಕ್ಕಾಗ್ತಾಯಿಲ್ಲ. ನಮ್ಮ ತಾಲ್ಲೂಕಿನ ದಂಡಾಧಿಕಾರಿಗಳು ಸುಮಾರು ಮೂರು ನಾಲ್ಕು ಜನ ಬದಲಾದರೂ ಸಹ ನಾವು ಇದುವರೆಗೂ ಅವ್ರಿಗೆ ಮನವರಿಕೆ ಮಾಡ್ತಾ ಬರ್ತಲೇ ಇದ್ದೀವಿ. ಪ್ರತಿ ಸಲ ಹೋದಾಗೂ ಸಹ ಹೇಳ್ತಾವ್ರೆ ನಾವು ಸ್ಪಾಟ್ ನೋಡಬೇಕು. ಪ್ರತಿ ತಹಶೀಲ್ದಾರ್ ಬಂದಾಗೂ ಸಹ ಸ್ಪಾಟ್ ನೋಡುವಾಗೈತೆ, ಸರ್ವೆ ಮಾಡಾಗೈತೆ. ಮತ್ತು ಕಂದಾಯ ಇಲಾಖೆಯಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ. ರೈತರು ಎಷ್ಟೋ ಜನ ಸತ್ತೋಗಿದ್ದಾರೆ ಇವತ್ತು. ಆ ಜಮೀನು ಹಿಂಗಡಿಸಿದಂಥ ರೈತರು ಇವತ್ತು ಸತ್ತೋಗಿದ್ದಾರೆ, ಮತ್ತು ಸಾಯೋ ಅಂಥ ಪರಿಸ್ಥಿತಿಲೂ ಇದ್ದಾರೆ. ಆದರೂ ಅವರು ಆ ಜಮೀನು ತನ್ನದಾಗಿ ಮಾಡಿಸ್ಕೊಳಕ್ಕೆ ಆಗ್ತಾಯಿಲ್ಲ. ಇದು ನಮ್ಮ ತಾಲ್ಲೂಕಿನ ದುರ್ದೈವ ಆಗೋಗೈತೆ. ಇವತ್ತು ರಸ್ತೆ ರಸ್ತೆ ಕಾಮಗಾರಿ ಯಾವುದೇ ಕಾಮಗಾರಿ ಆಗಲಿ, ಎಪ್ಪತ್ತೇಳು ವರ್ಷ ಆಗೈತೆ ಸ್ವಾತಂತ್ರ್ಯ ಬಂದು, ನಮಗೆ ಏಳೆಂಟು ಕಿಲೋಮೀಟ್ರು ರಸ್ತೆಗಳಿಲ್ಲ. ರಸ್ತೆ ಸಮಸ್ಯೆಯಿಂದ ವಿದ್ಯಾರ್ಥಿಗಳು ಕಾಲೇಜ್ಗೆ ಹೋಗೋಕ್ಕಾಗಲಿ ಸ್ಕೂಲ್ಗೆ ಹೋಗೋಕ್ಕಾಗಲಿ ಸಮಸ್ಯೆ ಆಗ್ತೈತೆ. ಮಳೆ ಬಂದರೆ ಅಂತೂ ಅವ್ರ ಗೋಳು ಕೇಳೋಕ್ಕಾಗ್ತಾಯಿಲ್ಲ, ಅಷ್ಟು ಸಮಸ್ಯೆ ಆಗ್ತೈತೆ.
ಅಲ್ಲ, ಇಷ್ಟೆಲ್ಲ ಅಭಿವೃದ್ಧಿಗಳು, ತಾಲೂಕು ಅಭಿವೃದ್ಧಿಗಳಿಗೆ ಅನೇಕ ಬಜೆಟ್ಗಳು ಮಂಡನೆ ಆಗ್ತವೆ. ಆದರೆ ಕೊರಟಗೆರೆ ಕ್ಷೇತ್ರ ಬಹಳ ಪ್ರಭಾವಿ ರಾಜಕಾರಣಿಗಳಿರುವಂಥ ಕ್ಷೇತ್ರ. ಆದರೂ ಕೂಡ ಈಗ ರಸ್ತೆಗಳಿಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲಿನ ಜನಪ್ರತಿನಿಧಿಗಳು ಯಾರು ತಿರುಗಿ ನೋಡ್ತಾ ಇಲ್ವಾ ಅಂತ?
ಜನಪ್ರತಿನಿಧಿಗಳು ಬಂದರೂ ಸಮೇತ ಆರ್ಕೆ ಉತ್ತರ ಕೊಡ್ತಾರೆ, ಆಯಿತು ಮಾಡೋಣ ನೋಡೋಣ, ಇದುವರೆಗೂ ಯಾವುದೇ ಜನಪ್ರತಿನಿಧಿಗಳಾಗಲಿ ಈ ರಸ್ತೆ ಕಾಮಗಾರಿ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದಿಲ್ಲ. ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಆದರೂ ಇದ್ರ ಬಗ್ಗೆ ತಲೆ ತಲೆನೇ ಕೆಡಿಸ್ಕೊಂಡಿಲ್ಲ. ಈಗ ಮಾನ್ಯ ಶಾಸಕರಾದಂಥ ಪರಮೇಶ್ವರ್ ಅವ್ರನ್ನ ನಾವು ಭೇಟಿ ಮಾಡಿ ಈ ಖಾತೆ ಸಾ ಪಾಣಿ ಮಾಡಿಸ್ಕೊಡ್ಬೇಕು ಅಂತ ಕೇಳಿದಾಗ ಮಾಡ್ಸೋಣ ಅಂತ ಹೇಳೋದವರು ಮೂರು ವರ್ಷ ಆದರೂ ಇದುವರೆಗೂ ಪತ್ತೆ ಇಲ್ಲ. ಎಲ್ಲಿ ಎಲ್ಲಿ ಹೋಗವ್ರೆ ಏನಾಗವ್ರೆ ಅಂತ ಗೊತ್ತಿಲ್ಲ. ಒಬ್ಬ ಸಾಮಾನ್ಯ ರೈತ ಹೋಗಿ ಅವ್ರನ್ನ ಮಾತಾಡ್ಸೋಕ್ಕೂ ಕಷ್ಟ ಆಗೈತೆ. ನಮ್ಮ ತಾಲ್ಲೂಕಿನ ದಂಡಾಧಿಕಾರಿಗಳಿಗೆ ಹೇಳಿದ್ರೆ ನಾನು ಸರ್ವೆ ಮಾಡ್ತೀನಿ, ಸ್ಪಾಟಿಗೆ ಬರ್ತೀನಿ ಅಂತ ಹೇಳ್ತಾರೆ, ಇದುವರೆಗೂ ಬಂದಿಲ್ಲ. ಸುಮಾರು ನಾವು ಒಂದು ಮೂರು ನಾಲ್ಕು ಸಲ ಅವ್ರನ್ನ ಮನವರಿಕೆ ಮಾಡಿದ್ವಿ.
ನಿಮ್ಗೆ ಯಾಕೆ ನಿಮ್ಗೆ ಯಾಕೆ ಅವ್ರನ್ನ ಭೇಟಿ ಮಾಡೋ ಅವಕಾಶ ಸಿಗ್ತಾ ಇಲ್ಲ ಅಂತ?
ಅವರು ಈಗ ಹೋಮ್ ಮಿನಿಸ್ಟರ್ ಆದಮೇಲೆ ನಮ್ಮ ಜನಸಾಮಾನ್ಯರಿಗೆ ಸ್ಪಂದನೆ ಇಲ್ಲ. ಬರೀ ವೋಟ್ ಗಿಮಿಕ್ಗೋಸ್ಕರ ರೈತನ ಬಳಸ್ಕೊಂತವ್ರೆ ಹೊರತು ಯಾವುದೇ ರೈತರ ಕಷ್ಟಗಳನ್ನು ಪರಿಹಾರ ಮಾಡೋಕ್ಕೆ ಅವ್ರು ಮುಂದಾಗ್ತಾ ಇಲ್ಲ. ಇದು ದೊಡ್ಡ ಸಮಸ್ಯೆ ಆಗೈತೆ.
ಇಲ್ಲಿ ಲಂಕೆನಹಳ್ಳಿ ಗ್ರಾಮದಲ್ಲಿ ಯಾವೆಲ್ಲ ಸಮಸ್ಯೆಗಳಿದೆ, ಹಾಗೆ ರಸ್ತೆಗಳ ಸಮಸ್ಯೆಗಳ ಬಗ್ಗೆ ರೈತರು ಮುಖಂಡರು ಮಾತನಾಡಿಸ್ತಾ ಹೋದ್ರು. ಆ ಇಲ್ಲಿನ ಒಬ್ರು ಹಿರಿಯರು ಬಂದಿದ್ದಾರೆ, ಏನೋ ಒಂದು ಲೆಟರ್ ಅನ್ನ ಇಟ್ಕೊಂಡ್ ಬಂದಿದ್ದಾರೆ. ತಾತ, ಏನಿದು ಲೆಟರು?
ಸ್ವಾಮಿ, ಮೂವತ್ತು ಜನಕ್ಕೆ ಸಾಗುವಳಿ ಕೊಟ್ಟವ್ರೆ, ಅವು ಖಾತಾ ಮಾಡಿಲ್ಲ.
ಹ್ಮ್ ಹ್ಮ್
ಮೂವತ್ತು ಜನಕ್ಕೆ ಸಾಗುವಳಿ ಕೊಡಬೇಕು.
ಹ್ಮ್
ಅರ್ಜಿ ಕೊಟ್ಟು ಒಂದು ವರ್ಷ ಆಗೈತೆ.
ಹ್ಮ್
ತಿಂಗ್ಳಿಗೆ ಒಂದ್ಸತಿ ತಿಂಗ್ಳು ಮಾಡ್ಕೊಡ್ತೇವೆ ಮಾಡ್ಕೊಡ್ತೇವೆ ಅಂತಾರೆ.
ಹ್ಮ್
ಮಾಡಿಕೊಡ್ರಿ ಅಂದರೆ ಬಂದು ಸ್ಟಾಪ್ ಮಾಡ್ಕೊಂಡು ಲಕ್ಷ ಯಾರು ದುಡ್ಡು ಕೊಡ್ತಾವ ಅಂಥವ್ರು ಮಾತ್ರ ಮಾಡಿಕೊಡ್ತಾವ್ರೆ.
ಹ್ಮ್ ಹ್ಮ್
ಇನ್ನು ಬಡಬಗ್ರನ್ನ ತೊಗೋಬೇಕು.
ಹ್ಮ್ ಹ್ಮ್
ಈ ತಾಲೂಕಿನ ಮೇಲೆ ಕಿವಿ ಹಾಕಂತ ಇಲ್ಲ, ದುಡ್ಡು ಕೊಟ್ಟರು ಮಾಡ್ಕೊಳ್ತಾರೆ.
ಹ್ಮ್
ಒಬ್ಬ ಮೆಂಬರ್ ಆಗಲಿ ತಾಲೂಕಿನ ಎಮ್ ಎಲ್ ಎ ಆಗಲಿ ಬಡವ್ರ ಬಗ್ರಿಗೆ ರೈತ ಹೆಂಗೆ ಕೆಲ್ಸಗಳು ಕೇಳ್ತಾವ್ರೆ ಕೇಳ್ತಾರೆ.
ಹ್ಮ್ ನಿಮ್ಗೂ ದುಡ್ಡು ಕೇಳ್ತಾವ್ರು? ಹ್ಮ್
ನಾವು ನಿಜ ಹೇಳ್ತೀನಿ ಬೇಕಾರೆ.
ಹ್ಮ್
ಹ್ಞೂ ಕೇಳ್ತಾವ್ರೆ. ಏನು ಮಾಡೀನಿ ಕೊಡು, ಸೈನ ಕೊಟ್ಟವ್ರೆ, ಮಾಡ್ಕೊಡ್ತೀವಂತ ಮಾಡ್ಕೊಡ್ತಾ ಇಲ್ಲ.
ಹ್ಮ್ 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 ಎಷ್ಟು ದಿನದಿಂದ ಅಲಿತಾ ಇದ್ದೀರಾ ತಾಲೂಕು ಆಫೀಸ್ಗೆ?
ಸುಮಾರು
ಹ್ಮ್
ಎಂಬತ್ತೆರಡರಿಂದಲೂ ನಾವು ಅಲ್ಲಿ ತಲೆ ಇದ್ದೀವಿ ತಾಲೂಕು ಆಫೀಸಕ್ಕೆ.
ಓಹೋ ಹೋ ಹ್ಮ್ ಈಗ ದುಡ್ಡು ಕೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಕೇಳ್ತಾವ್ರೆ. ಯಾವ ನಮ್ಮಪ್ಪ ಬಂದ್ರು ದುಡ್ಡು ಕೊಡ್ತವನು ಮಾಡಿಕೊಡ್ತಾ ಇಲ್ಲ.
ಹ್ಮ್
ಇದಕ್ಕೆ ನಿಮ್ಮ ಕಡೆಯಿಂದ ಪರಿಹಾರ ಸಿಗಬೇಕು.
ಹ್ಮ್ ಈ ಮನವಿ ಕೊಟ್ಟಿದ್ದೀರಾ ಹೋಮ್ ಮಿನಿಸ್ಟ್ರಿಗೆ, ಇಲ್ಲಿನ ಶಾಸಕರಿಗೆ?
ಎಲ್ಲರಿಗೂ ಕೊಟ್ಟಿದ್ವಿ ಕೊಟ್ಟಿದ್ವಿ ಮಾತ್ರ ಮಾಡಿಕೊಡ್ತಾ ಇಲ್ಲ.
ಹ್ಮ್
ಏನು ಮಾಡೋದು?
ಮಾಡ್ಕೊಡ್ಬೇಕು.
ಹ್ಞೂ ಈ ತಾಲೂಕಿನ ಎಮ್ ಎಲ್ ಎನೂ ಕೇಳೋ ಕಿವಿ ಹಾಕೊಳ್ಳಲ್ಲ.
ಹ್ಮ್
ಈ ತಾಲೂಕಿನ ಮೆಂಬರನ್ನು ಯಾವ ಮೆಂಬರ್ ಮೆಂಬರ್ ಬಂದರು ಅವನು ಅವನು ಮಾಡಿಕೊಡಲ್ಲ.
ಹ್ಮ್
ಯಾಕೆ ನಮಗೆ ಕತೆಗೆ ಬರ್ತಾರ? ನಾವು ಹಿಂಗಿಡ್ತಿದ್ವಾ?
ಹ್ಮ್ ಹ್ಮ್
ನಾವು ಯಾಕೆ ಮಾಡ್ಕೊಡೋಣ? ಮೆಂಬರಿಂದ ಹಿಡ್ಕೊಂಡು
ಹ್ಮ್
ನನಗೆ ಭಯ ಇಲ್ಲ, ಎಲ್ಲ ಕೇಳ್ಕೊಂಡು ಕೇಳಿ ಎಲ್ಲ ಕಿವಿ ಇಕ್ಕೊಂಡು ಇದು ಇದಾಗ್ಬಿಡ್ತೀವಿ.
ಹ್ಮ್ ಕೇಳಿಸ್ಕೊಂಡ್ರಲ್ಲ, ಈಗ ಸಾಗುವಳಿ ಚೀಟಿಯಲ್ಲಿ ಏನಿದೆ ರೈತರ ಸಮಸ್ಯೆ, ಇದು ಜ್ವಲಂತ ಸಮಸ್ಯೆ ಆಗಿರುವಂಥದ್ದು. ಇಲ್ಲಿನ ರೈತರುಗಳು ಇಷ್ಟೇ ಹೇಳುವಂಥದ್ದು, ನಾವು ತಾಲೂಕು ಆಫೀಸ್ಗೆ ಹೋದ್ರೆ ಲಕ್ಷ ಲಕ್ಷ ದುಡ್ಡು ಕೇಳ್ತಾರೆ, ಸಾವಿರಾರು ಗಟ್ಟಲೆ. ನಾವು ರೈತರು ಕೂಲಿ ನಾಲಿ ಮಾಡಿ ವ್ಯವಸಾಯ ಮಾಡಿ ಬದುಕುವಂಥವ್ರು. ಈಗ ಇವರು ಸಾವಿರಾರು ಗಟ್ಟಲೆ ಲಕ್ಷಾನುಗಟ್ಟಲೆ ಲಂಚ ಕೇಳಿದ್ರೆ ನಾವು ಎಲ್ಲಿ ತಂದು ಕೊಡೋಣ? ಇದಕ್ಕೆ ಮೂಲ ತಾಲೂಕಿನ ಶಾಸಕರು ಹಾಗೆ ಗೃಹ ಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದೀರಾ. ರೈತರ ಸಮಸ್ಯೆ ಏನಿದೆ, ಈ ರೀತಿಯ ಜ್ವಲಂತ ಸಮಸ್ಯೆ, ಇದನ್ನ ಬಗೆಹರಿಸಬೇಕು ಅನ್ನುವಂಥದ್ದು. ಇಲ್ಲಿ ಅಜ್ಜಿ ಕೂಡ ಇದ್ದಾರೆ. ಅಜ್ಜಿ, ಏನ್ ಸಮಸ್ಯೆ ಲಂಕೆನಹಳ್ಳಿಲಿ?
ಆಯಪ್ಪ ಹೇಳಿದ ಸಮಸ್ಯೆನಪ್ಪ, ನಾವು ಎಲ್ಲ ಒಗ್ಗಟ್ಟಾಗಿ ಇರೋದು ಅದೇ ಬೊಂಡ್ರಿಗೆ.
ಹೌದು, ಎಲ್ಲ ಒಟ್ಟಿಗೆ ಇದ್ದೀವಿ.
ಎಷ್ಟು ಜನ ಇದ್ದೀರಾ?
ನಲ್ವತ್ತೊಂದನೇ ಸೋಮವಾರ ಅಂತಾರೆ, ಅದೇನೋ ಹೇಳ್ತಾರಲ್ಲ ನಮ್ಮ. ಹಾಂ ಹಾಂ ಇಷ್ಟು ಜನ ಇದ್ದೀವಿ ಎಲ್ಲರೂ. ನಾವು ರೈತರು ಸಂಘರು ಎಲ್ಲ ತುಮಕೂರೇ ಸುತ್ತಿ ಅವ್ರು ನಮ್ಮನ್ನು ಕೈಲಾಗ್ದವ್ರ್ದ.
ಹ್ಮ್ ಹ್ಮ್ ಏನೂ ಉಪಯೋಗ ಆಗಿಲ್ಲ.
ಹೌದು ಸ್ವಾಮಿ, ತುಮಕೂರೇ ಸುತ್ತಿದ್ದೀವಿ, ಏನೂ ಆಗಿಲ್ಲ.
ಹ್ಮ್ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದ್ರಾ?
ಎಲ್ಲ ಹೋಗಿದ್ದೀವಿ, ಗಂಡಸ್ರ ಜೊತೆ ನಾವು ಹೆಂಗಸ್ರು ಹೋಗಿದ್ದೀವಿ.
ಹ್ಮ್
ಮಸ್ತಾಗಿ ಓಡಾಡ್ಸಿ ಅವ್ರು ನಮ್ಮನ್ನು. ನಮ್ಮ ಹಿಂದೆ ಬರ್ರಿ, ಹಾಸನ ತನಕ ಹೋಗಿದ್ದೀವಿ.
ಹ್ಮ್
ನಮ್ಮ ಜೊತೆ ಬಿದ್ದರೆ ನಿಮ್ದು ಆತಾವ್ ಬರ್ರಿ ಅಂತ ಹಾಸನ ಎಲ್ಲ ಸುತ್ತ ಬಂದಿದ್ದೀವಿ.
ಹ್ಮ್ ನಿಮ್ ಸಮಸ್ಯೆ ಯಾರು ಕೇಳ್ತಾ ಇಲ್ಲ.
ಹೌದು, ಯಾರೂ ಕೇಳ್ತಾ ಇಲ್ಲ.
ಹ್ಮ್ ಎಷ್ಟು ದಿವಸದಿಂದ ಹಿಂಗೆ ಅಲಿತಿದ್ದೀರಜ್ಜಿ?
ನಲ್ವತ್ತು ವರ್ಷದ ಮೇಲೆ ಆಗೈತೆ ನಮ್ಮ ಬೋಂಡ್ರಿ ಹಿಂಗಡ್ಸಿ. ಇವತ್ತು ಹೊಸ್ದಾಗೇನಲ್ಲ,
ಹ್ಮ್ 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 ನಲ್ವತ್ತು ವರ್ಷದಿಂದ ಬರೇ ಅಲೆಯದೇ ಆಗಿದೆ ಆಫೀಸ್ಗಳಿಗೆ.
ಅಲ್ಲಿ ಅದಾಗೈತೆ. ಸಾಗುವಳಿ ಮಾತ್ರ ನಮ್ಮದು ಬಂದೈತೆ ಒಂದು ಎಕರೆ.
ಹ್ಮ್
ನಾವು ಎರಡು ಎಕರೆ ಹದ್ದು ಬಸ್ ಹಿಡ್ಕೊಂಡಿದ್ದೀವಿ.
ಯಾಕೆ ಮಾಡ್ಕೊಡ್ತಿಲ್ಲ ಖಾತೆನ?
ಏನು ಇಕ್ಕೊಂಡವ್ರು ಅವ್ರ ಅದ್ಮಾನ.
ಹ್ಮ್
ಈ ಅಪ್ಪ ಗೆದಿಯೋದು, ಆ ಅಪ್ಪ ಹೋಗೋವಾಗ ನಮೈಕ್ ಹೋಗೋದು, ಇನ್ನೊಬ್ಬ ಗೆದಿಯೋದು ಅವನು ಹೋಗೋದು ನಮೈಕ್ಕಿ. ಅವ್ರ ಹೆಂಡ್ತಿ ಮಕ್ಕಳು ಸುಖವಾಗಿರ್ಬೇಕು. ಈ ರಾಜಕೀಯದವ್ರದ್ದು ಓಟ್ ಮಾತ್ರ ಹಾಕ್ರಿ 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 ಅಂತ ಬರ್ತಾರೆ, ಅಲಿತಾರೆ.
ಹ್ಮ್
ಹ್ಞೂ, ಪೆಂಡಿಂಗ್ ಇಕ್ಕೊಂತಾರೆ. ಅವ್ರು ಹೋದ್ಲು ಹೇಳು, ಬಡವ್ರ ಬಗ್ರೆಲ್ಲ ನಾಳಾಗೋಲಿ, ಅವ್ರ ಹೊಟ್ಟೆಪಾಡು, ಅವ್ರ ಹೆಂಡ್ತಿ ಮಕ್ಕಳು ಸುಖವಾಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ನಮ್ಮಂಥವ್ರು ಹಾಳಾಗೋಗ್ಬೇಕು, ಬಡವ್ರ ಬಗ್ರೇನು ಗತಿ ಇಲ್ದರು.
ಹ್ಮ್
ಹ್ಞೂನಪ್ಪ, ನಾವು ಸತ್ರ ಉಣಕ್ಕೆ ಜಾಗ ಗತಿ ಇಲ್ಲ. ನಾನು ನಿಜಾಂಶ ಹೇಳ್ತೀನಿ, ತಗ್ಸು ನಂದೆಲ್ಲ ನಾ ಖಾತೆ ಜಮೀನು ಇದ್ರೆ, ನಂದೆಲ್ಲ ನಾ ಹಂಗ ಎಲ್ಲ ಪಾಣಿದ್ರು ತೆಗ್ಸ್ರಿ.
ಹ್ಮ್ ಹ್ಮ್
ನಂದು ಒಬ್ರದ್ದಲ್ಲ, ಪ್ರತಿಯೊಬ್ಬರದ್ದು ಐತೆ.
ಹ್ಮ್ ಎಷ್ಟು ಜನ ಮಕ್ಳು ನಿಮ್ಗೆ?
ಹೌದು, ನಮಗೆ ಮೂವರು ಹೆಣ್ಮಕ್ಳು.
ಹ್ಮ್ ಮೂವರು ಹೆಣ್ಮಕ್ಳು.
ಹೌದು, ಮದುವೆ ಮಾಡಿರೋ ಅವರು ಎಲ್ಲ ನನ್ನೆದೆ ಮೇಲೆ ಬಿದ್ದವ್ರೆ.
ಎಲ್ಲಾನು ಮದುವೆ ಮಾಡಿದ್ದೀರಾ?
ಅವ್ರಿಗೆ ಅನುಕೂಲ ಇಲ್ಲ, ಇರೋಕೆ ತಳಪಾಯ ಇಲ್ಲ.
ಹ್ಮ್
ಈಗ ಅದೇ ಹೊಲದ್ದೇ ನಮಗೆ ಈ ಹೊಲದ್ದು ಸಾಗುವಳಿ ಕೊಟ್ಟಿಲ್ಲ ಸ್ವಾಮಿ, ಅಷ್ಟೇ ನಾವು ಕೇಳ್ಕೊಳಕ್ ಬಂದಿದ್ದೀವಿ ಅಷ್ಟೇ.
ಇರಲ್ಲ ಹೇಳಿ. ಹ್ಮ್
ನಮಗೆ ಕೊಟ್ಟಿಲ್ಲ, ಯಜಮಾನ್ರಿಲ್ಲ, ತೀರೋಗ್ಯವ್ರೆ, ನಮಗೆ ಜಮೀನು ಕೊಡಿ ಅಂತ ಕೇಳ್ಕೊತೀವಿ ಅಷ್ಟೇ.
ನಮಗ್ ಜಮೀನ್ ಕೊಡಿ. ನೀವೇನ್ ಹೇಳ್ತೀಯ ಅಜ್ಜಿ?
ಯಜಮಾನಿ.
ನಮ್ಮದು ಅದೇ ಕೇಸೇ ಸರ್.
ಹ್ಮ್
ನಾವು ಇಲ್ಲಿಗೆ ಐವತ್ತು ವರ್ಷ ಆಗೈತೆ ಸರ್ ಜಮೀನು ಮಾಡಿ. ನಮ್ಮ ಸತ್ರ ಎಲ್ಲೂ ಇಷ್ಟಾಗಲ ಲೀಸ್ಟ್ ಇಲ್ಲ ಗುಣಕ್ಕೆ.
ಹ್ಮ್
ಕಂಡೋರ್ ಜಮೀನಾಗ ತಗೊಂಡೋದ್ರೆ ಉಣ್ಸಲ್ಲ. ತಿರುಗಿ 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 ಸಾಕಾಗೈತೆ ಸರ್. ನೂರ ಒಂದ್ಸಲಿ ಅರ್ಜಿ ಕೊಟ್ಟಿದ್ದೀವಿ.
ಹ್ಮ್
ಯಜಮಾನ್ರು ತೀರೋಗಿ ಒಂಬತ್ತು ವರ್ಷ ಆಗೈತಿ.
ಹ್ಮ್
ಒಂಬತ್ತು ವರ್ಷದಿಂದನೂ ತಿರುಗ್ತಾನೆ ಇದ್ದೀವಿ.
ಹ್ಮ್
ಅವರು ಜಮೀನ್ಗೋಸ್ಕರನೇ ಕೊರಗಿ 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 ಸತ್ತೋದ್ರು.
ಹ್ಮ್
ಇಲ್ಲಿಗೆ ಐವತ್ತು ವರ್ಷ ಆಗೈತೆ ಸರ್ ನಾವು ವಿಂಗಡಿಸಿ ನಮ್ಮ ಅಲಿತಾ ಇದ್ದೀವಿ ಸರ್.
ಐವತ್ತು ವರ್ಷದಿಂದ ಅಲಿತಾ ಇದ್ದೀರಾ? ಹ್ಮ್
ಎಷ್ಟು ತಡ ಅರ್ಜಿ ಕೊಟ್ಟಿದ್ದೀವೋ, ಎಷ್ಟು ತಡ ಹೋಗಿದ್ದೀವೋ ತಾಲೂಕು ಆಫೀಸ್ಗೆ.
ಹ್ಮ್
ಒಂದು ಕೆ ರೂಪಾಯಿ ಕೆಲಸ ಆಗ್ತಾಯಿಲ್ಲ ಸರ್.
ಹ್ಮ್
ನಮಗೆ ಕಣ್ಣಿಲ್ಲ ಸರ್, ನೋಡಿ ಈ ಕಣ್ಣಿಲ್ಲ ಅಂತ ಕುಲ್ಟ್ರಿಗೆ ಕೊಟ್ಟೇ ಇಲ್ಲ ಸರ್.
ಹ್ಮ್ ಹ್ಮ್ ಎಷ್ಟು ಎಕರೆ ಬರ್ಬೇಕು ನಿಮಗೆ?
ಹ್ಞೂ ನಮ್ದು ಎರಡು ಎಕರೆ ಐತೆ ಸರ್ ಅಷ್ಟೇ.
ಎರಡು ಎಕರೆ.
ಅದ್ರಾಗ ಒಂದು ಎಕರೆ ಲೀಸ್ಟ್ ಕೊಟ್ಟವ್ರೀಗ ನೋಡ್ರಿ, ಕಿಮ್ಮತ್ತು ಕಟ್ಟಿದ್ದೀವಿ, ಕೊಟ್ಟವ್ರೆ. ಅದು ಖಾತೆ ಕೊಟ್ಟೆ, ಸಾಗುವಳಿ ಕೊಟ್ಟಿಲ್ಲ.
ಲಿಂಗನಹಳ್ಳಿ ಸರ್ವೆ ನಂಬರ್ ಹದಿಮೂರಲ್ಲಿ ಮೂವತ್ತೆರಡು ಜನ ಏನು ಒಂದೇ ಸ್ಕೆಚ್ಚಲ್ಲವ್ರೆ.
ಹ್ಮ್ ಹ್ಮ್
ಮೂವತ್ತೊಂದು ಜನಕ್ಕೆ ಸಾಗುವಳಿ ಕೊಟ್ಟು ಖಾತೆ ಪಣಿ ಆಗೈತೆ.
ಹ್ಮ್
ನಮ್ಮ ಮೂವತ್ತೆರಡು ನಮ್ಮದು, ನಮ್ಮದಕ್ಕೆ ಸಾಗುವಳಿನೂ ಕೊಟ್ಟಿಲ್ಲ, ಖಾತೆ ಪಣಿನೂ ಮಾಡಿಲ್ಲ.
ಹ್ಮ್ ಹ್ಮ್ ಎಷ್ಟು ದಿವಸದಿಂದ ಅಲಿತಾ ಇದ್ದೀರಾ ನೀವು?
ಇಲ್ಲಿಗೆ ಕಿಮ್ಮತ್ತು ಕಟ್ಟಿ ಹನ್ನೆರಡು ವರ್ಷ ಆಯ್ತು ರೀ.
ಹ್ಮ್ ಹ್ಮ್ ಹ್ಮ್
ಕಿಮ್ಮತ್ತು ನೋಟಿಸ್ ನಮಗೆ ಬಂದು ಬ್ಯಾಂಕಿಗೆ ಚಲನ್ ಕಟ್ಟು ಹನ್ನೆರಡು ವರ್ಷ ಆಯ್ತು. ಇಲ್ಲಿವರೆಗೂ ನಮ್ಮ ಹೋಮ್ ಮಿನಿಸ್ಟ್ರ್ ಕೇಳಿದಾಗ ಕೊಡ್ತೀವಿ ಕೊಡ್ತೀನಿ ಬಿಡಪ್ಪ ಅಂತ ಹೇಳ್ತಾರೆ, ಕಿವಿಗೆ ಹಾಕೊಂತಾರೆ.
ಎಸ್, ಲಂಕೇನಹಳ್ಳಿ ಗ್ರಾಮದಲ್ಲಿ ಮುಖ್ಯವಾದಂಥ ಸಮಸ್ಯೆ ಏನಪ್ಪಾ ಅಂದ್ರೆ ಇಲ್ಲಿರುವಂಥ ರೈತರುಗಳಿಗೆ ಸುಮಾರು ಮೂವತ್ತು ಜನ ಮೇಲ್ಪಟ್ಟು ರೈತರಿಗೆ ಏನಿದೆ ಇಲ್ಲಿ ಸಾಗುವಳಿ ಕೊಟ್ಟಿಲ್ಲ ಅನ್ನುವಂಥದ್ದು. ನಾವು ಸುಮಾರು ವರ್ಷಗಳಿಂದ ಹತ್ತಾರು ವರ್ಷಗಳಿಂದ ತಾಲೂಕು ಆಫೀಸ್ಗೆ ಶಾಸಕರು ಬರ್ತಾರೆ, ಭರವಸೆ ಕೊಡ್ತಾರೆ, ಹೋಗ್ತಾರೆ, ಯಾವುದೇ ಇದ್ರೂ ಕೂಡ ಇಲ್ಲಿನ ಕ್ರಮ ಜರುಗಿಸ್ಕೊಳ್ತಾ ಇಲ್ಲ. ನಮಗೆ ಸಾಗುವಳಿ ಕೊಟ್ಟು ನಮಗೆ ಅಂಗೈಗಳ ಜಾಗ ಕೊಡಿ, ನಾವು ಜೀವನ ಮಾಡ್ತೀವಿ, ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡ್ತೀವಿ, ನಾವು ಸತ್ರ ಉಣಕ್ಕೂ ಕೂಡ ಜಾಗ ಇಲ್ಲ ಅನ್ನುವಂಥದ್ದು ಲಂಕೇನಹಳ್ಳಿ ಗ್ರಾಮಸ್ಥರ ಒಂದು ಆಕ್ರೋಶ ಇರುವಂಥದ್ದು. ಇಲ್ಲಿನ ರೈತರ ಸಮಸ್ಯೆಯನ್ನ ಈಗಲಾದ್ರೂ ಶಾಸಕರು, ಗೃಹಮಂತ್ರಿಗಳಿದ್ದೀರಾ, ಹಾಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದೀರಾ, ಈಗ ನಿಮ್ಮ ಕೈಲಿ ಎಲ್ಲಾ ತರದ ಅಧಿಕಾರ ಇದೆ, ಜನಗಳಿಗೆ ರೈತರಿಗೆ ಏನೆಲ್ಲ ಸಮಸ್ಯೆ ಇದೆ ಲಂಕೇನಹಳ್ಳಿ ಗ್ರಾಮದಲ್ಲಿ ಅದನ್ನ ಕೂಡಲೇ ಕ್ರಮ ಕೈಗೊಳ್ತಾರ ಅನ್ನುವಂಥದ್ದನ್ನ ನಾವು ಕಾದ್ ನೋಡ್ಬೇಕಾಗಿರುವಂಥದ್ದು.
ಮೊದಲಿಗೆ ಇವತ್ತೇನು ಪ್ರಜಾಶಕ್ತಿ ಅಂತಕ್ಕಂಥ ಒಂದು ಸುದ್ದಿ ಮಾಧ್ಯಮ ಮಾಧ್ಯಮ ಕ್ಷೇತ್ರದಲ್ಲಿ ಅತ್ಯಂತ ಒಂದು ವಿನೂತ ವಿನೂತನವಾದಂಥ ಒಂದು ಪ್ರಯತ್ನಕ್ಕೆ ಏನು ನೀವು ಕೈ ಹಾಕಿದ್ದೀರಾ. ಮೊದಲಿಗೆ ನಿಮಗೆಲ್ಲರಿಗೂ ನಾನು ಶುಭ ಕೋರಿ ಅಭಿನಂದನೆ ಸಲ್ಲಿಸುತ್ತಾ, ಭವಿಷ್ಯ ನಿಮ್ಮ ಮಾಧ್ಯಮ ಮುಖಾಂತರನಾದರೂ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಬಡವರ, ದೀನದಲಿತರ, ನೊಂದವರ, ಕಟ್ ಪ್ರ ಏನು ಇವತ್ತು ಸಮಾಜ ವ್ಯವಸ್ಥೆಯಲ್ಲಿ ಕಟ್ಟ ಕಡೆಯ ಜನಗಳಿಗೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ರಾಜಕಾರಣಿಗಳು ಮತ್ತು ಸರ್ಕಾರಿ ಅಧಿಕಾರಿಗಳು ನಿಮ್ಮ ಮಾಧ್ಯಮ ಮುಖಾಂತರ ಏನಾದರೂ ಎಚ್ಚೆತ್ಕೊಳ್ತಾರೆ ಅಂತ ಒಂದು ವಿನೂತನ ಕಾರ್ಯಕ್ರಮವನ್ನು ತಾವು ಹಮ್ಮಿಕೊಂಡಿದ್ದೀರಿ. ಮತ್ತೊಮ್ಮೆ ತಮಗೆ ಅಭಿನಂದನೆ ಸಲ್ಲಿಸ್ತಾ, ಭವಿಷ್ಯ ಈಗೆಲ್ಲ ನಮ್ಮ ಲಂಕೇನಹಳ್ಳಿ ಗ್ರಾಮ, ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಲಂಕೇನಹಳ್ಳಿ ಗ್ರಾಮ ಎಷ್ಟೋ ಜನಕ್ಕೆ ಮಾನ್ಯ ಶಾಸಕರಿಂದ ಹಿಡಿದು ತಾಲೂಕಿನ ಅಧಿಕಾರಿಗಳಿಗೇನೆ ನಮ್ಮ ಗ್ರಾಮ ಲಂಕೇನಹಳ್ಳಿ ಗ್ರಾಮ ಅಂತಕ್ಕಂಥದ್ದು, ಅಥವಾ ಈ ಭಾಗದಲ್ಲಿ ಬರ್ತಕ್ಕಂಥ ಅಲಪನಹಳ್ಳಿ ಗ್ರಾಮ ಇರ್ಬೋದು, ಸಿರಿಗೋನಹಳ್ಳಿ ಗ್ರಾಮ ಇರ್ಬೋದು, ಅಥವಾ ಈ ಪಂಚಾಯಿತಿಯ ಹೋಬಳಿದೇವರಹಳ್ಳಿ ಗ್ರಾಮ ಇರ್ಬೋದು, ಗ್ರಾಮ ಪಂಚಾಯತ್ ದೊಡ್ಡಸಾಗೆರೆ ಗಡಿ ಗ್ರಾಮ, ಇವು ಇವು ಅವ್ರಿಗೆ ನೆನಪಿದಾವ. ನಾನು ಶಾಸಕರನ್ನ ಪ್ರ ಒಬ್ಬರನ್ನೇ ಪ್ರಶ್ನೆ ಮಾಡ್ತಿಲ್ಲ, ಸರ್ಕಾರಿ ಅಧಿಕಾರಿಗಳು ಸಹ ನಾನು ಪ್ರಶ್ನೆ ಮಾಡ್ತಿದ್ದೀನಿ, ತಮಗೆಲ್ಲ ಈ ಗ್ರಾಮಗಳು ನೆನಪಿದಾವ ಅಂತ. ಯಾಕೆ ಅಂದರೆ ಸರ್ಕಾರದ ಕೆಲಸಗಳು ಕಟ್ಟ ಕಡೆಯ ಮನುಷ್ಯನಿಗೆ ತಲುಪಬೇಕಾದ್ರೆ ಜನಪ್ರತಿನಿಧಿಗಳ ಜೊತೆಗೆ ಸರ್ಕಾರಿ ಅಧಿಕಾರಿಗಳ ಪಾತ್ರನೂ ಅತ್ಯಂತ ಪ್ರಮುಖವಾಗಿರ್ತದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ನಮಗೆಲ್ಲ ಸಮಾನತೆಯ ಒಂದು ಸಂದೇಶವನ್ನು ಸಾರಿ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಬಟ್ ಇವತ್ತೇನು ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಎಸ್ಪೆಷಲಿ ಕೊರಟಗೆರೆ ತಾಲೂಕಿನಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ ಅಂದರೆ, ಇಲ್ಲಿರ್ತಕ್ಕಂಥ ನಮ್ಮ ಗ್ರಾಮದ ಜನಗಳ ಆಕ್ರೋಶ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ ಭವಿಷ್ಯ. ಇಷ್ಟು ಆಕ್ರೋಶ ಯಾಕಿದೆ ಅಂತಂದರೆ, ಬಡವ್ರ ಕೆಲಸ ಇಲ್ಲಿನ ಅಧಿಕಾರಿಗಳು ಮಾಡ್ತಿಲ್ಲ, ಆ ಅಧಿಕಾರಿಗಳನ್ನ ನಿರ್ವಹಿಸೋ ನಿಟ್ಟಿನಲ್ಲಿ ಶಾಸಕರು ಎಡವ್ತಾ ಇದ್ದಾರೆ. ಶಾಸಕರಿಗೆ ಅಧಿಕಾರಿಗಳ ಮೇಲೆ ಇಡ್ತಾ ಇಲ್ಲ.
ಇವತ್ತು ದಪ್ಪ ಚರ್ಮದ ಅಧಿಕಾರಿಗಳನ್ನು ಚಳಿ ಬಿಡಿಸಿ ಎ ಸಿ ಆಫೀಸಲ್ಲಿ ಕೂತ್ಕೊಳ್ಳೋದನ್ನು ಬಿಟ್ಟು ಗ್ರಾಮಗಳ ಗಡಿ ಭಾಗಕ್ಕೆ ಕಳಿಸ್ಬೇಕು. ಮಾನ್ಯ ಶಾಸಕರು ಇಲ್ಲಿನ ಸಮಸ್ಯೆಗಳನ್ನು ಆಲಿಸಬೇಕು. ಭವಿಷ್ಯ ಇವತ್ತು ಹೇಳ್ತಾ ಇದ್ರು ನಮ್ಮ ಗ್ರಾಮಸ್ಥರು, ನಮಗೆ ಅರಿವಾಗ್ತಿದೆ. ಇವತ್ತು ಇಲ್ಲೇ ಹುಟ್ಟಿ ಇಲ್ಲೇ ಇರ್ತಕ್ಕಂಥ ಜನ ಎಷ್ಟು ಸಮಸ್ಯೆಗಳಿಂದಿದ್ದಾರೆ. ಒಂದು ದಿವಸ ತಾಲೂಕಿನ ಅಧಿಕಾರಿಗಳಾಗಲಿ ಮಾನ್ಯ ಶಾಸಕರಾಗಲಿ ನಮ್ಮ ಗ್ರಾಮಗಳಲ್ಲಿ ವಾಸ್ತವ್ಯ ಮಾಡಬೇಕು. ಇಲ್ಲಿನ ಪರಿಸ್ಥಿತಿ ಅರಿಬೇಕು, ಇಲ್ಲಿನ ಸತ್ಯಾಂಶ ಅರಿಬೇಕು ಅಂತ ಅರಿವಾಗಬೇಕು ಅವ್ರಿಗೆ ಅಂತಂದರೆ ಮಾನ್ಯ ಶಾಸಕರಿಂದ ಹಿಡಿದು ಜಿಲ್ಲಾಧಿಕಾರಿಗಳಿಂದ ಹಿಡಿದು ತಾಲೂಕು ದಂಡಾಧಿಕಾರಿಗಳಿಂದ ಹಿಡಿದು ಎಲ್ಲರೂ ಗ್ರಾಮ ವಾಸ್ತವ್ಯ ಮಾಡಬೇಕು. ಭವಿಷ್ಯ ಈ ಗ್ರಾಮಗಳಲ್ಲಿ ಗ್ರಾಮ ಸಭೆಗಳು ಮಾಡಿ ಜನಸಂಪರ್ಕ ಸಭೆ ಮಾಡಿ ಎಷ್ಟೋ ಶತಮಾನಗಳು ಕಳೆದೋಗಿದ್ದಾವೆ ನಾವು. ಯಾಕಪ್ಪ ಅಂತಂದರೆ ಇವತ್ತೇನು ಇವತ್ತು ಬಗರುಕುಂದು ಬಹು ದೊಡ್ಡ ಸಮಸ್ಯೆ ಈ ಗ್ರಾಮದಲ್ಲಿ ಬಡವರದು ಅಂದರೆ ಬಗರುಕುಂ ಸಮಸ್ಯೆ. ಸೊ ನಮ್ಮದು ನಮ್ಮ ತಾಯಂದ್ರಾಗಿರ್ಬೋದು, ನಮ್ಮ ಅಧ್ಯಕ್ಷರಾಗಿರ್ಬೋದು, ನಮ್ಮ ಸಹೋದರರು ಹಿರಿಯರು ಮಾತಾಡ್ತಾಯಿದ್ರು. ಇದು ಯಾಕೆ ಸಮಸ್ಯೆ ಹುಟ್ಕಂತು? ಭವಿಷ್ಯ ಅವರು ಈ ಗ್ರಾಮಕ್ಕೆ ಬಂದಿರ್ತಾರೋ, ಹೆಣ್ಮಕ್ಳು ಸೊಸೆಯದಿರು ಇಲ್ಲಿ ಮದುವೆಯಾಗಿ ಬಂದಂಥ ಸಂದರ್ಭದಲ್ಲಿ ಹೋಗಿ ಇಂಗ್ಲೀಷ್ಗಳಿರ್ತಕ್ಕಂಥ ಜಾಗಗಳು ಭವಿಷ್ಯ ಮೂವತ್ತೈದು ನಲವತ್ತು ವರ್ಷ, ನನಗೆ ಗೊತ್ತಿದ್ದಂಗೆ ನಲವತ್ತು ವರ್ಷದಿಂದ ಇಂಗ್ಲೀಷಿರ್ತಕ್ಕಂಥ ಜಾಗ ಅವ್ರಿಗೆ ಬೇರೆ ಜಾಗನೇ ಇಲ್ಲ. ಅಂಥ ಜಾಗದಲ್ಲಿ ಅವರು ಉಳುಮೆ ಮಾಡಿಕೊಂಡು ಸಾಗು ಮಾಡಿಕೊಂಡು ಅರ್ಜಿ ಹಾಕ್ಕೊಂಡು fifty three fifty four fifty two fifty ತ್ರೀನಲ್ಲಿ ಅರ್ಜಿ ಹಾಕ್ಕೊಂಡು ಸೊ ಭವಿಷ್ಯ ಎಂಬತ್ತು, ನಮ್ಮ ಅಣ್ಣವ್ರು ಹೇಳ್ತಾರೆ ಎಂಬತ್ತು ಎಂಬತ್ತೆರಡರಿಂದ ಮಾಡಿದ್ದೀವಿ ಅಂತ. ಬಹುಶಃ ಅಲ್ಲಿಂದ ಸರ್ಕಾರ ಒಬ್ಬರಿಗೆ ಒಂದು ಸರ್ಕಾರಿ ಸವಲತ್ತು ಕೊಡೋದಕ್ಕೆ ಕನಿಷ್ಠ ನಲವತ್ತು ವರ್ಷ ಬೇಕಾ? ಸ್ವತಂತ್ರ ಬಂದು ಎಪ್ಪತ್ತೇಳು ವರ್ಷ ಆಗಿದೆ. ಇವತ್ತು ನಾವು ಯಾವ ಎಲ್ಲಿ ವಾಸ ಮಾಡ್ತಾ ಇದ್ದೀವಿ?
ಬೆಂಗಳೂರಿನ ರಿಯಲ್ ಎಸ್ಟೇಟ್ ಏಜೆಂಟ್ನವ್ರಿಗೆ ಎರಡು ವರ್ಷಕ್ಕೆ ಆಗುತ್ತೆ ಅಂತಾರೆ, ಹೇಗೆ ಅದು?
ಬಹುಶಃ ಈಗ ನಾನು ಹೇಳ್ತಾ ಇದ್ದು ನಮ್ಮ ಸಹೋದರರು ಈ ಹೊರಗಡೆಯಿಂದ ಬಂದವರು ಯಾಕಾಗ್ತದೆ, ಆದರೆ ಬಡವ್ರಿಗೆ ಯಾಕಾಗಲ್ಲ? ನನ್ನ ಪ್ರಶ್ನೆ. ಸರ್ಕಾರಿ ಅಧಿಕಾರಿಗಳಿಗೆ ಯಾರು ಪರವಾಗಿದ್ದೀರಾ? ಮಾನ್ಯ ಕಾನ್ಸ್ಟಿಟ್ಯೂಷನಲ್ಲಿ ಅಂಬೇಡ್ಕರ್ ಸಾಹೇಬರು ಬರ್ದಿರೋ ಕಾನ್ಸ್ಟಿಟ್ಯೂಷನ್ ನೀವೇನು ಬಂಡವಾಳಶಾಹಿಗಳು ಪರವಾಗಿದ್ದೀರಾ? ಅವ್ರ ಪರವಾಗಿರಲಿ ಅಂತನಾ ಮಾಡಿರ್ತಾ ಇರೋದು? ಬಡವ್ರ ಪರ ಎಲ್ಲಿ ಕೆಲಸ ಮಾಡ್ತಿದ್ದೀರಾ? ಇವತ್ತು ಅವರು ಗಂಡದಿರನ್ನು ಕಳ್ಕೊಂಡಿದ್ದಾರೆ. ನೀವು ಭವಿಷ್ಯ ಅವ್ರನ್ನೆಲ್ಲ ತೋರಿಸ್ಬೇಕು. ನೀವು ಸರ್ಕಾರಿ ಅಧಿಕಾರಿಗಳಿಗೆ ಗೊತ್ತಾಗ್ತದೆ ಅವರು ಆ ಜಮೀನಲ್ಲಿ ದುಡ್ದು ದುಡ್ದು ಅವ್ರ ಗಂಡದಿರೇ ಸತ್ತೋಗ್ಬಿಟ್ಟಿದ್ದಾರೆ. ಈಗ ಅವ್ರಿಗೆ ಮ ನೀವು ಒಂದು ಹಕ್ಕುಪತ್ರ ಕೊಡ್ರಪ್ಪ, ನೆಮ್ಮದಿಯಾಗಿ ಕೊನೆಗಳಿಗೆ ಸಾಯೋ ಟೈಮಲ್ಲಿ ಸಾಯ್ತಾರೆ ಅವರು, ನೆಮ್ಮದಿಯಾಗಿ ಹೋಗ್ತಾರೆ ಅಂದರೆ ಅವ್ರಿಗೂ ಇನ್ನೂ ಅಲಿಸ್ತಾ ಇದ್ದೀರಲ್ಲ. ಎಷ್ಟು ಜೊತೆ ಚಪ್ಪಲಿ ಸವಸ್ಬೇಕು ಇನ್ನು ನಿಮ್ಮ ತಾಲೂಕು ಆಫೀಸ್ಗೆ ಇರ್ಬೋದು, ಜಿಲ್ಲಾಧಿಕಾರಿಗಳ ಆಫೀಸ್ಗೆ ಇರ್ಬೋದು. ಯಾಕೆ ಈ ನಿರ್ಲಕ್ಷ್ಯ? ಬಡವ್ರ ಮೇಲೆ ಯಾಕೆ ಈ ನಿರ್ಲಕ್ಷ್ಯ? ಒಂದು. ಎರಡನೇದು ರಸ್ತೆ. ಇವತ್ತು ಭವಿಷ್ಯ ಈ ಈ ಭಾಗದ ಮಕ್ಕಳು ಯಾರು ವಿದ್ಯಾವಂತರಾಗಬಾರ್ದಾ? ನಿಮ್ಮ ಥರ ತಾಲೂಕು ಅಧಿಕಾರಿಗಳಾಗಬಾರ್ದಾ? ನಿಮ್ಮ ಥರ ಜನಪ್ರತಿನಿಧಿಗಳಾಗಬಾರ್ದಾ? ಮಾಧ್ಯಮ ಮುಂದಕ್ಕೆ ಬರಬಾರ್ದಾ? ಸಮಾಜದಲ್ಲಿ ಕಳಕಳಿ ಇರಬೇಕಲ್ವಾ? ಈ ಮಕ್ಕಳು ಓದಬೇಕಲ್ವಾ? ಮೇಯ್ನು ನಾವೇನು ಮಾಡಬೇಕು? ಸಾ ಈಗ ಒಂದು ಗ್ರಾಮ ಅಭಿವೃದ್ಧಿ ಆಗಬೇಕು, ಒಂದು ಬಡವರ ಅಭಿವೃದ್ಧಿ ಆಗಬೇಕು, ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ವಿದ್ಯಾವಂತರಾಗಬೇಕಲ್ವಾ, ಆರ್ಥಿಕವಾಗಿ ಸದೃಢರಾಗಬೇಕು. ಇವಾಗ ಶೈಕ್ಷಣಿಕವಾಗಿ ಬೆಳಿಬೇಕು, ಮಕ್ಕಳು ಹೊರಗಡೆ ಬರಬೇಕಂದ್ರೆ ಸಾರಿಗೆ ವ್ಯವಸ್ಥೆ ಇಲ್ಲ. ಇಲ್ಲಿ ಇಲ್ಲಿಂದ ಭವಿಷ್ಯ ನಮ್ಮ ಗ್ರಾಮದಿಂದ ತಗೊಳ್ಳೋದಾದರೆ ಏಳೂವರೆ ಕಿಲೋಮೀಟ್ರ್ ಒಳವನಹಳ್ಳಿಗೆ ಬರಬೇಕಾಗ್ತದೆ.
ಎಲ್ಲಿಂದ ಎಲ್ಲಿಗೆ?
ಇಲ್ಲಿಂದ ಇವತ್ತಿನ ಹೆಣ್ಣು ದೇಶದ ಕಣ್ಣು ಅಂತೀವಿ ನಾವು, ಅಥವಾ ಹೆಣ್ಣು ಈ ಮನೆಯ ಕಣ್ಣು ಅಂತೀವಿ. ಹೆಣ್ಣೊಂದು ಕಲಿತಾರೆ ಶಾಲೆಯೊಂದು ತೆರೆದಂತೆ ಅಂತೀವಿ. ಹೆಣ್ಮಕ್ಳು ಇಲ್ಲಿಂದ ನಡ್ಕೊಂಡು ಹೋಗಿ ಏಳೂವರೆ ಕಿಲೋಮೀಟ್ರ್ ನೀವು ಅಂತ ಭದ್ರತೆ ಏನು ಕೊಟ್ಟಿದ್ದೀರಿ?
ಆ ಮಕ್ಕಳು ಸಂಜೆ ಐದು ಗಂಟೆಗೆ ಶಾಲೆ ಬಿಟ್ಟರೆ ಏಳು ಗಂಟೆ ಆಗ್ತದೆ ನಡ್ಕೊಂಡ್ ಬರ್ಬೇಕಾದ್ರೆ ಅವ್ರಿಗೆ ಯಾವ ಭದ್ರತೆ ಇದೆ? ಬಸ್ಸಿನ ಸಾರಿಗೆ ವ್ಯವಸ್ಥೆ ಇಲ್ಲ. ಈಗ ಸಾರಿಗೆ ವ್ಯವಸ್ಥೆ ಬೇಕು ಅಂದರೆ ಮಸ್ ರಸ್ತೆ ಇಲ್ಲ, ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ. ಈಗ ಇವತ್ತೆಲ್ಲನೂ ಸಾವಿರದ ಇನ್ನೂರು ಅಡಿ ಸಾವಿರದ ಮುನ್ನೂರು ಅಡಿ ಹೋಗಿತ್ತು. ಭಗವಂತನ ಆಶೀರ್ವಾದದಿಂದ ಕಟ್ ಕೆಟ್ಟ ಕೆರೆಗಳು ತುಂಬಿದ್ದಾವೆ. ಬಟ್ ಅದನ್ನು ತಡೆದು ನಿಲ್ಲಿಸ್ತಕ್ಕಂಥ ಕೆಲಸ ಆಗಬೇಕು. ಚೆಕ್ ಡ್ಯಾಮ್ಗಳಾಗ ಭವಿಷ್ಯ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು, ಇದು ಅತ್ಯಂತ ಇತಿಹಾಸ ಇರ್ತಕ್ಕಂಥ ಮಾವತೂರು ಕೆರೆ ಭಾಳ ವರ್ಷದ ಮೇಲೆ ಭಗವಂತನ ಆಶೀರ್ವಾದದಿಂದ ಕೆರೆ ತುಂಬಿದೆ. ಬಟ್ ನೀರೆಲ್ಲ ಸರಾಗವಾಗಿ ಹರಿದು ಹೋಗ್ತಿದೆ. ಅದನ್ನು ತಡೆದು ನಿಲ್ಲಿಸೋ ಕೆಲಸ ಮಾಡಿದರೆ, ನೀರನ್ನು ಸೀಪೇಜ್ ಮಾಡಿಸಿದ್ರೆ ಬಡವರು ಇವತ್ತು ಬದುಕಿ ಸಾವಿರದ ಇನ್ನೂರು ಅಡಿ ಸಾವಿರದ ಐನೂರು ಅಡಿ ಕೊರೆದು ಇವತ್ತು ನಾವು ಕುಡಿತಾ ಇರ್ತಕ್ಕಂಥ ನೀರು ನೀರಲ್ಲ, ಅದು ವಿಷ ನೀರನ್ನ ಕುಡಿತಾ ಇದ್ದೀವಿ ನಾವು. ಫ್ಲೋರೈಡ್ ಯುಕ್ತ ನೀರು. ನೀವು ಒಂದು ಗಂಟೆ ನೀರಿಟ್ಬಿಟ್ರೆ ಅದು ಹೆಪ್ಪು ಕಟ್ತದೆ. ಬಹುಶಃ ಆ ನೀರು ಕುಡಿದಾಗ ನಮ್ಮ ಬೋನ್ ಆರೋಗ್ಯ ವ್ಯವಸ್ಥೆ ಹಾಳಾಗ್ತದೆ. ಇದಕ್ಕೆಲ್ಲ ಸ ಯಾರು ಈಗ ಆಯಿತು, ಇಷ್ಟು ಇಂಥ ಇಂಥ ನಾಗರಿಕತೆ ವ್ಯವಸ್ಥೆಯಲ್ಲಿ ಒಂದು ಕುಡಿಯೋ ನೀರಿನ ಫಿಲ್ಟ್ರ್ ಕೊಟ್ಟಿಲ್ಲ ಇಲ್ಲಿ, ಆಯಿತಾ? ಮೇಲಾಗಿ ಇನ್ನೊಂದೇನಾಗಿದೆ, ನಾನು ಇದೇ ಹೇಳ್ತಿರ್ತಕ್ಕಂಥದ್ದು, ನಮಗಿದು ತುಮಕೂರು ಜಿಲ್ಲೆಗೆ ಗಡಿ ಭಾಗ ಈ ಗ್ರಾಮ. ಹೇಗಪ್ಪ ಗಡಿ ಭಾಗ? ತಾಲೂಕಿಗೆ ಗಡಿ ಭಾಗ, ಗ್ರಾಮ ಪಂಚಾಯತಿಗೆ ಗಡಿ ಭಾಗ. ಇಲ್ಲಿನ ಅಧಿಕಾರಿಗಳು ಯಾರೂ ಇಲ್ಲಿಗೆ ಒಂದು ಬಂದು ವಿಸಿಟ್ ಮಾಡೋದಿಲ್ಲ. ಸಮಸ್ಯೆ ಆಗಿರೋದೇನೆಂದರೆ ಅಧಿಕಾರಿಗಳು ವಿಸಿಟ್ ಮಾಡ್ತಾ ಇಲ್ಲ. ಅಧಿಕಾರಿಗಳು ವಿಸಿಟ್ ಮಾಡ್ತಕ್ಕಂಥ ಜವಾಬ್ದಾರಿ ಯಾರು ಅಂದರೆ ಮಾನ್ಯ ಶಾಸಕರು, ಈ ಕ್ಷೇತ್ರದ ಮಾ ಏನು ಹೆಮ್ಮೆ, ಈ ರಾಜ್ಯದ ಹೆಮ್ಮೆಯ ಗೃಹ ಮಂತ್ರಿಗಳು. ನಾನು ಮಾನ್ಯ ಗೃಹ ಮಂತ್ರಿಗಳಿಗೆ ನಿಮ್ಮ ಮಾಧ್ಯಮ ಮುಖಾಂತರ ಕೈ ಮುಗಿದು ಮನವಿ ಮಾಡ್ತೇನೆ, ಸ್ವಾಮಿ ರಾಜಕೀಯನ ಬದಿಗಿಡಿ, ದಯಮಾಡಿ ಬಡವ್ರನ್ನ ನೋಡಿ, ಈ ಸಮಸ್ಯೆಗಳನ್ನ ಬಗೆಹರಿಸಿ. ಮಾನ್ಯ ಗೃಹ ಮಂತ್ರಿಗಳು ಮನಸ್ಸು ಮಾಡಿದ್ರೆ ಯಾವುದೇ ದೊಡ್ಡ ವಿಚಾರ ಅಲ್ಲ ಇದು. ಇವತ್ತು ಈ ರಾಜ್ಯದ ಎರಡನೇ ಹುದ್ದೆ ಅದು. ಮುಖ್ಯಮಂತ್ರಿಗಳು ಬಿಟ್ಟರೆ ಸಾಂವಿಧಾನಿಕವಾಗಿ ಇರ್ತಕ್ಕಂಥ ಹುದ್ದೆ ಗೃಹ ಮಂತ್ರಿಗಳು. ಅಂಥ ಪುಣ್ಯ ಅಂತ ಒಂದು ದೊಡ್ಡ ಹುದ್ದೆಯನ್ನು ಕೊಟ್ಟಂಥ ಜನ ಇವರು, ಕೊರಟಗೆರೆಯ ಜನ, ಕೊರಟಗೆರೆ ಕ್ಷೇತ್ರದ ಜನ. ನಿಮಗೆ ಈ ರಾಜ್ಯದ ಎರಡನೇ ಸ್ಥಾನವನ್ನು ರಾಜ್ಯದ ಮುಖ್ಯಮಂತ್ರಿ ಬಿಟ್ಟರೆ ಗೃಹ ಮಂತ್ರಿಯನ್ನು ನೀಡಿರ್ತಕ್ಕಂಥ ಜನನ ಈ ಸಮಸ್ಯೆನ ಬಗೆಹರಿಸಿ, ನಿಮ್ಮ ಅಧಿಕಾರಿಗಳಿಗೆ ಬಡಿದೆಬ್ಬಿಸಿ, ನಿಮ್ಮ ಅಧಿಕಾರಿಗಳನ್ನು ಕರ್ತವ್ಯಕ್ಕೆ ಗ್ರಾಮಗಳಿಗೆ ಭೇಟಿ ಕೊಡೋಕೆ ಹೇಳಿ, ಸಮಸ್ಯೆ ಬಗೆಹರಿಸಿ ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮ ಮಾಧ್ಯಮ ಮುಖಾಂತರ ಮಾನ್ಯ ಗೃಹ ಮಂತ್ರಿಗಳಿಗೆ ಕೈ ಮುಗಿದು ಮನವಿ ಮಾಡ್ಕೊಳ್ತೇನೆ. ಜೈ ಹಿಂದ್, ಜೈ ಕನ್ನಡ.